ಯಾಕೆ ಬೆಂಕಿ ನೋಡಿ ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು, ಯಾಕಂದ್ರೆ ಮುಂದೆ ಇರೋದು ಬೆಂಕಿ ವ್ಯಾಕ್ಯೂಮ್ ಕ್ಲೀನರ್. ನೀರಿದೆ, ಕಲ್ಲಿದೆ, ಮಣ್ಣಿದೆ, ಪೇಪರ್ ಇದೆ. ಅದೇ ತರ ಬೆಂಕಿ ತರ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಇರೋ Hotstar ten litre wet and vacuum cleaner ಇದೆ. ಮತ್ತೆ ಸಣ್ಣ ಪುಟ್ಟ ಅಂಗಡಿ ಇದೆ, ಸಣ್ಣ ಪುಟ್ಟ ಗೋಡೌನ್ ಇದೆ, ಸಣ್ಣ ಪುಟ್ಟ ಶೆಡ್ ಇದೆ ಅಂದ್ರೆ ಅಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಲಿಕ್ಕೆ ಸೂಟೇಬಲ್ ಸರ್. ಚಿಕ್ಕವರು, ದೊಡ್ಡವರು, ಸಣ್ಣ ಯಾರು ಬೇಕಾದ್ರೂ ಯೂಸ್ ಮಾಡಬಹುದು.
ಮಾಡ್ಕೋಬಹುದು
ನಾಲ್ಕು ಲೀಟರ್ ನೀರು ಜಸ್ಟ್ ಐದ್ ಸೆಕೆಂಡ್ ಒಳಗೆ ಮಟಾಶ್ ಸರ್.
ಓಕೆ, ಕಲ್ಲು.
ನೆಕ್ಸ್ಟ್ ಕಲ್ಲು ನೋಡ್ತಿದ್ರ, ಕಲ್ಲು ಕಲ್ಲು ನೋಡಿ ನೋಡಿ ಸರ್, ದಾರಿ ದಾರಿ ಕ್ರಿಯೇಟ್ ಆಗ್ತಿದೆ ಸರ್.
ಹಾ, ಓಕೆ,
ಪೇಪರ್ ಅಂತಲ್ಲ, ಕಸ ಕಡ್ಡಿ ಕಲ್ಲು ಮಣ್ಣು ಅದು ಕೂಡ ಬ್ಲೋ ಮಾಡ್ಕೋಬಹುದು.
ಎಲ್ಲ
ಸೋಫಾ ಮೇಲೆ, ಕಾರ್ಪೆಟ್ ಮೇಲೆ ಕಾರ್ನರ್ ಕ್ಲೀನ್ ಮಾಡುವಂತ ಕಾರ್ನರ್ ಅಟ್ಯಾಚ್ಮೆಂಟ್ ಇದೆ. ಕಾರ್ಪೆಟ್ ಮೇಲೆ ಟೀ ಕಾಫಿ ಚೆಲ್ಲೋಯ್ತು, ನೀರ್ ಚೆಲ್ಲೋಯ್ತು, ತೊಂದರೆ ಇಲ್ಲ, ಚಿಂತೆ ಬೇಡ.
ಓಕೆ ಓಕೆ,
ಆಫರ್ ಬೆಂಕಿನೇ ಸರ್. ಒಂದಲ್ಲ, ಎರಡಲ್ಲ, ಮೂರಲ್ಲ, ಕಂಪ್ಲೀಟ್ಲಿ ಹತ್ತು ವರ್ಷ ಹಾಟ್ ಸ್ಟಾರ್ ಬ್ರ್ಯಾಂಡ್ ನ ten litre wet and dry vacuum cleaner ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾನು ನಿಮ್ಮ Mohammed Mustafa, Starlight Corporation Hotstar product showroom ತುಮಕೂರಿಂದ ಮಾತಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ವೀಕ್ಷಕರೇ, ಇದು ನೋಡ್ತಿದ್ದೀರಾ ನಿಮ್ಮ ಮುಂದೆ ಇರುವಂತಹ ಬೆಂಕಿ vacuum cleaner.
ಬೆಂಕಿ ವ್ಯಾಕ್ಯೂಮ್ ಕ್ಲೀನರ್.
ಏನಪ್ಪಾ? ಹೌದು ಸರ್, ವೀಕ್ಷಕರಿಗೆ ಒಂದು ಹೌದು, ವೀಕ್ಷಕರು ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪಾ ಬೆಂಕಿ ತೋರಿಸ್ಬಿಟ್ರು ಅಂತ ಹೇಳ್ಬಿಟ್ಟು.
ಏನ್ ಸರ್ ಬೆಂಕಿ ತರ ವರ್ಕ್ ಮಾಡುತ್ತಾ? ಹೌದು,
ಹೌದು ವೀಕ್ಷಕರೇ, ಬರೀ ಬೆಂಕಿ ತೋರಿಸೋ ಅಷ್ಟೇ ಅಲ್ಲ, ಬೆಂಕಿ ತರ ಪರ್ಫಾರ್ಮೆನ್ಸ್ ಇದೆ, ಅದು ಕೂಡ ತೋರಿಸ್ಕೊಟ್ಟೆ ಕೊಡ್ತೀನಿ ವೀಕ್ಷಕರೇ. ಸೊ ಬೆಂಕಿ vacuum cleaner ಇವತ್ತು ನೀವು ನೋಡ್ತಾ ಇದ್ದೀರಾ, ತಡ ಮಾಡೋದಿಲ್ಲ, ಟಕ ಟಕ ಅಂತ ನಿಮ್ಗೆ ಏನಿದೆ ಒಳಗಡೆ ಏನ್ ಬರುತ್ತೆ ಎಲ್ಲ ತೋರಿಸ್ಕೊಡ್ತೀನಿ, ಮತ್ತೆ ಡೆಮೋ ಎಲ್ಲ ತೋರಿಸ್ಕೊಡ್ತೀನಿ ವೀಕ್ಷಕರೇ.
ಖಂಡಿತ ಸರ್,
ಸೊ ಅದಕ್ಕಿಂತ ಮುಂಚೆ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ಖಂಡಿತ ಸರ್.
ಸೊ ಬಹಳಷ್ಟು ನಮ್ಮ ಸಿಟಿ ಅಂತೂ ಬಿಡಿ ಯೂಸ್ ಮಾಡೇ ಮಾಡ್ತಾರೆ ಬಹಳಷ್ಟು ಜನ. ಸೊ ಹಳ್ಳಿ ಸೈಡ್ ಅಲ್ಲಿ ಹೋಗ್ಬಿಟ್ರೆ, ರೂರಲ್ ಸೈಡ್ ಹೋಗ್ಬಿಟ್ರೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹಳ್ಳಿ ಸೈಡ್ ಹೋದ್ರೆ, ತಾಲೂಕ್ ಮಟ್ಟದಲ್ಲಿ ಹೋದ್ರೆ ಬಹಳಷ್ಟು ಜನರಿಗೆ vacuum cleaner ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ಸರ್.
ಓಕೆ,
ಅದ್ ಯಾವ ತರ ಯೂಸ್ ಮಾಡ್ತಾರೆ, ಹೇಗೆ ಕೆಲಸ ಮಾಡುತ್ತೆ, ಏನೇನ್ ಬೆನಿಫಿಟ್ ಇದೆ, ಏನೆಲ್ಲ ಯೂಸೇಜ್ ಇದೆ, ಯಾವ ತರ ಯೂಸ್ ಮಾಡ್ಬೇಕು ಗೊತ್ತಿಲ್ಲ.
ಹೌದು, ಏನ್ ಕೆಲಸ ಮಾಡುತ್ತೆ, ಯಾವ ತರ ಅಂತೇಳಿ.
ಸೊ ಜೊತೆಲಿ ಪ್ರೈಸಿಂಗ್ ಕೂಡ ಅವ್ರಿಗೆ ಬಹಳ ಇರುತ್ತೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಇರುತ್ತಪ್ಪ, ಯಾವ ತರ ತಗೋಬೇಕಪ್ಪ, ತಗೊಂಡ್ರೆ ಬೆನಿಫಿಟ್ ಆಗುತ್ತೇನಪ್ಪ ಅಂತ ಅವ್ರಿಗೆ ಮನ್ಸಲ್ಲಿ ಮತ್ತೆ ಮೈಂಡ್ ಅಲ್ಲಿ ಬಹಳ ಒಂದು ಕ್ವೆಶನ್ಸ್ ಮಾರ್ಕ್ಸ್ ಇರುತ್ತೆ.
ಹೌದು,
ಸೊ ಇವತ್ತು ಆ ಎಲ್ಲಾ ಕ್ವೆಶನ್ ಮಾರ್ಕ್ ಗಳು ನಾನು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಡ್ತೀನಿ ಸರ್ ನಮ್ಮ ವೀಕ್ಷಕರೇ.
ಬನ್ನಿ sir.
ಡೆಫಿನೆಟ್ಲಿ ವೀಕ್ಷಕರೇ, ಸ್ಟಾರ್ಟಿಂಗ್ ನೋಡ್ತಿದ್ರ ಹಾಟ್ ಸ್ಟಾರ್ ಬ್ರ್ಯಾಂಡ್ ನ ten litre wet and dry vacuum cleaner, ten litre sir, purely thousand two hundred watts, ಪಕ್ಕಾ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ.
Ten litre sir. Okay, super sir.
Suction power fifteen K P A ಬರುತ್ತೆ ಸರ್. ಇಲ್ಲಿ ನೋಡೋದು pride of Karnataka Tumakuru mention ಮಾಡಿದ್ವಿ.
Okay
ಸೊ ಪ್ಯೂರ್ಲಿ ನಿಮಗೆ ಬ್ರ್ಯಾಂಡ್ ಸ್ಟಾರ್ಲೈಟ್ ಕಾರ್ಪೊರೇಷನ್ ಕಂಪನಿಯ ಹಾಟ್ಸ್ಟಾರ್ ಬ್ರ್ಯಾಂಡಿಂಗ್ ಅಲ್ಲಿ ಇರುತ್ತೆ ಸರ್.
ಓಕೆ
ಸೊ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಆಕ್ಸೆಸರೀಸ್ ಎಲ್ಲ ನೋಡ್ತೀನಿ.
ಓಕೆ
ಸೊ ಅಲ್ಲಿ ನೋಡ್ತಾರೆ ವೀಕ್ಷಕರೇ, ಇದೇ ನಿಮ್ಗೆ ಬರುತ್ತೆ.
ಓಕೆ,
ಸೊ ಡೈರೆಕ್ಟ್ ಆಗಿ ಈ ತರ vacuum cleaner ಬರುತ್ತೆ ನಿಮ್ಗೆ. ನಾಲ್ಕು ವೀಲ್ಸ್ ಕೂಡ ಬರುತ್ತೆ, ನಾಲ್ಕು ವೀಲ್ಸ್ ಬರುತ್ತೆ, three sixty degree rotatable sir.
ಎಲ್ಲ ಈಸಿ ಇದೆ, ಲೈಟ್ ವೇಟ್ ಸರ್. Okay
ಎಲ್ಲಿ ಬೇಕಾದ್ರೂ ಈಸಿಯಾಗಿ ಕ್ಯಾರಿ ಮಾಡಬಹುದು. ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟಬಲ್ ಇರುತ್ತೆ.
ಅಲ್ವಾ?
ಸೊ ಮೇಲ್ಗಡೆ ನಿಮಗೆ ಒಳ್ಳೆ ಹ್ಯಾಂಡಲ್ ಕೂಡ ಬರುತ್ತೆ, ಕ್ವಾಲಿಟಿ ಹ್ಯಾಂಡಲ್ ಬರುತ್ತೆ.
Okay
ಸೊ ಜೊತೆ purely A B S plastic ಬರುತ್ತೆ sir. A B S plastic on and off switch ಕೂಡ ಬರುತ್ತೆ ಇಲ್ಲಿ.
okay
ಸೊ section hole ಬರುತ್ತೆ ಇಲ್ಲಿ, ಸೆಕ್ಷನ್ ಕನೆಕ್ಟ್ ಮಾಡಕ್ಕೆ ಸೆಕ್ಷನ್ ಪೈಪ್ ಕನೆಕ್ಟರ್ ಹೋಲ್ ಬರುತ್ತೆ.
okay
ಹಿಂದ್ಗಡೆ ಸೇಮ್ ನಿಮಗೆ ಬ್ಲೋವರ್ ಪೈಪ್ ಕನೆಕ್ಟ್ ಮಾಡ್ಲಿಕ್ಕೆ ಕೂಡ ಬ್ಲೋವರ್ ಹೋಲ್ ಕೂಡ ಬರುತ್ತೆ ಸರ್.
okay
so ಬಹಳ ಸಿಂಪಲ್ ಆಗಿರುತ್ತೆ. ಜೊತೆಲಿ ಲಾಕಿಂಗ್ ಮತ್ತೆ ಅನ್ಲಾಕಿಂಗ್ ಅಂತೂ ಬಹಳ ಸಿಂಪಲ್, ಈಸಿಯಾಗಿ ಓಪನ್ ಮಾಡಬಹುದು. ಜಸ್ಟ್ ಇಲ್ಲಿ ಎರಡು ಪುಷ್ ಅಂಡ್ ಓಪನ್ ಸರ್. ಈ ಮೇಲ್ಗಡೆ ಲಾಕ್ ಪುಷ್ ಮಾಡಿ ಮೇಲ್ಗಡೆ ನಿಮ್ಗೆ ಎತ್ಕೊಂಡ್ರೆ ಈಸಿಯಾಗಿ ಆಚೆ ಬರುತ್ತೆ. ಈ ಮೋಟರ್ ಪಾರ್ಟ್ ಇರುತ್ತೆ, ಮುಂಚೆ ಕೂಡ ಹೇಳ್ಕೊಟ್ಟೆ, ಪ್ಯೂರ್ಲಿ ತೌಸಂಡ್ ಟೂ ಹಂಡ್ರೆಡ್ ಸಾವಿರದ ಇನ್ನೂರು ವ್ಯಾಟ್ ಪಕ್ಕಾ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ. With A B S plastic covering ಇರುತ್ತೆ, ಟಾಪ್ ಮತ್ತೆ ಬಾಟಮ್ ಕವರ್ ಎಲ್ಲ.
okay
so ಒಳಗಡೆ ನೋಡಬಹುದು ನಿಮ್ಗೆ ಈ ತರ ಒಂದು ಸಕ್ಷನ್ ಫಿಲ್ಟರ್ ಬರುತ್ತೆ, cotton suction filter, purely washable ಇರುತ್ತೆ. ಸೊ ಜೊತೆಲಿ ನಿಮಗೆ ಟೆನ್ ಲೀಟರ್ ಸ್ಟೋರೇಜ್ ಇರುವಂತಹ ಕೆಳಗಡೆ ನಿಮಗೆ ಸ್ಟೋರೇಜ್ ಟ್ಯಾಂಕ್ ಬರುತ್ತೆ sir.
Okay ಅಲ್ವಾ?
So purely A B S plastic ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಬಹಳ easy to use sir. ಅವರೇ ಇವರೇ ಅಂತೆಲ್ಲ, ಚಿಕ್ಕವರು, ದೊಡ್ಡವರು, ಸಣ್ಣವರು, ಮಕ್ಕಳು ಯಾರು ಬೇಕಾದ್ರೂ ಯೂಸ್ ಮಾಡಬಹುದು.
Easy to use. ಮನೆಗೆ ಮನೆಯಲ್ಲಿ ಏನೇ ಕಸ ಇದ್ರೆ ಯೂಸ್ ಮಾಡ್ಕೋಬಹುದು
ಜೊತೆಲಿ ವೈರ್ ಕೂಡ ನೋಡ್ತಿದ್ದಾರೆ ವೀಕ್ಷಕರೇ, ಕಂಪ್ಲೀಟ್ಲಿ ನಿಮಗೆ three point five meter completely ಬರುತ್ತೆ ವೈರ್.
ಅಲ್ವಾ? ಅಷ್ಟೆಲ್ಲ ಉದ್ದ ಕೊಡ್ತೀರಾ?
ಸೊ ವೈರ್ ಕೂಡ ಒಳ್ಳೆ ಬರುತ್ತೆ, ಜಸ್ಟ್ ನಿಮ್ಮ ಮನೆ ಸಾಕೆಟ್ ಯೂಸ್ ಆಗುತ್ತೆ. Five amps pin, five amps pin ನಿಮ್ಮ ಮನೆ ಮೊಬೈಲ್ ಚಾರ್ಜರ್ ಏನ್ ಮಾಡ್ತಾರೆ ಅಲ್ಲಿ ಹಾಕೊಂಡು ಯೂಸ್ ಮಾಡ್ಕೋಬಹುದು.
Five M spin. Okay
just ನಿಮ್ಮ ಮನೆ ಕರೆಂಟ್ ಟೂ ಟ್ವೆಂಟಿ ವೋಲ್ಟ್ಸ್ ಮನೆ ಕರೆಂಟ್ ನಡೆಯುತ್ತೆ. ಕರೆಂಟ್ ಕೂಡ ಬಹಳ ಕಡಿಮೆ ತಗೊಳುತ್ತೆ ಸರ್. ಇಲ್ಲಿ ನೋಡ್ತಾ ಇದ್ರ completely three point five meter ಬರುತ್ತೆ ಸರ್ ವೈರ್ ಇದು.
super sir.
ಸೊ next ನೋಡಬಹುದು ಅಟ್ಯಾಚ್ಮೆಂಟ್ಸ್ ಬರುತ್ತೆ, ಒಂದ್ ಕಡೆ ತೋರಿಸ್ತಾ ಹೋಗ್ತೀನಿ.
Okay
ಸೊ ಕಂಪ್ಲೀಟ್ಲಿ ಟೂ ಮೀಟರ್ ಇರುವಂತಹ ಸಕ್ಷನ್ ಪೈಪ್ ಬರುತ್ತೆ sir.
okay
So completely two meters ಇರುವಂತಹ ಸಕ್ಷನ್ ಪೈಪ್ ಬರುತ್ತೆ ವೀಕ್ಷಕರೇ.
okay
so ಜೊತೆಲಿ ಇದಕ್ಕೆ ಇನ್ನೂ ಎಕ್ಸ್ಟ್ರಾ ಎನ್ಲಾರ್ಜ್ ಮಾಡ್ಕೋಬೇಕಂತ ಹೇಳಿದ್ರೆ ಜೊತೆಲಿ ನಿಮಗೆ ಒಂದು ಮೀಟರ್ ಅಷ್ಟು ನಿಮಗೆ ಎಕ್ಸ್ಟೆನ್ಷನ್ ಪೈಪ್ ಕೂಡ ಸಿಗ್ತಾ ಇದೆ.
okay extension pipe sir.
Extension pipe ಕೂಡ ಸಿಗ್ತಾ ಇದೆ. ತುಂಬಾ easy to install, easy to remove, ಎಷ್ಟು ಬೇಕಷ್ಟು ಮಾಡ್ಕೊಂಡು ಸುಲಭವಾಗಿ ನೀವು ಯೂಸ್ ಮಾಡ್ಕೋಬಹುದು.
Okay ಅಲ್ವಾ? ಮತ್ತೆ ಇನ್ನು ಬೇಕಾದ್ರೆ ಉದ್ದ ಮಾಡ್ಕೋಬಹುದಲ್ವಾ?
ಸೊ ಎರಡ್ ಮೀಟರ್ ಪೈಪ್ ಸಿಗುತ್ತೆ, ಜೊತೆಲಿ ಎರಡು ಮೀಟರ್ ಸಕ್ಷನ್ ಪೈಪ್ ಜೊತೆಲಿ ಒಂದು ಮೀಟರ್ ಅಷ್ಟು ನಿಮಗೆ ಎಕ್ಸ್ಟೆನ್ಷನ್ ಪೈಪ್ ಕೂಡ ಸಿಗ್ತಾ ಇದೆ. ಟೋಟಲಿ ಮೂರ್ ಮೀಟರ್ ಆಗುತ್ತೆ ಸರ್ ಇದು, three metres.
Super. Okay
So next ನೋಡ್ತಿಲ್ಲ ವೀಕ್ಷಕರೇ, ಒಂದ್ ಕಡೆ ಅಂತ ತೋರಿಸ್ಬೇಕಂತ ಹೇಳಿದ್ರೆ, ಸೊ ನೆಕ್ಸ್ಟ್ ಅಟ್ಯಾಚ್ಮೆಂಟ್ ಬರ್ತಾ ಇದೆ ನಿಮಗೆ ಇಲ್ಲಿ floor nozzle.
ಓಕೆ okay
Floor nozzle dry condition, wet condition ಏನೇ ಕೆಳಗೆ ಕೂಡ ಫ್ಲೋರ್ ನಾಸಲ್ ಕ್ಲೀನ್ ಮಾಡ್ಕೋಬಹುದು.
okay ಖಂಡಿತ ಸರ್, ಫಟಾಫಟ್
so live demo ಮಾಡಿ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನೆಕ್ಸ್ಟ್ ಸರ್ ಒಂದು ನಿಮಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಇದು ಸ್ಪೆಷಲಿ ಸೋಫಾ ಕಾರ್ನರ್ಸ್ ಗೆ ಎಲ್ಲಿ ನಿಮಗೆ ಪೊರಕೆ ಹೋಗೋದಿಲ್ಲ ಆ ಜಾಗದಲ್ಲಿ, ಮೂಲೆ ಭಾಗಗಳಲ್ಲಿ, ಸಂಧಿ ಭಾಗಗಳಲ್ಲಿ ಅಥವಾ ಬೀರು ಡ್ರೆಸ್ಸಿಂಗ್ ಟೇಬಲ್ ಕೆಳಗೆಲ್ಲ ಸುಲಭವಾಗಿ ಇದರಲ್ಲಿ ಕ್ಲೀನ್ ಮಾಡ್ಕೋಬಹುದು ಸರ್.
ಅಲ್ವಾ?
ಸೋಫಾ ಕಾರ್ನರ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬಹುದು ಈ ಅಟ್ಯಾಚ್ Definitely sir.
ಅಲ್ಲಿನೂ ಮಾಡ್ಕೋಬಹುದು. Okay
ಈ ಅಟ್ಯಾಚ್ಮೆಂಟ್ ಅಲ್ಲಿ ಸರ್ ಇದು ಡಸ್ಟ್ ಕ್ಲೀನಿಂಗ್ ಬ್ರಷ್ ಇರುತ್ತೆ. ನಿಮಗೆ ಸೋಫಾ ಮೇಲೆ ಇರ್ಬೋದು ಅಥವಾ ಕಾರ್ಪೆಟ್ ಇರ್ಬೋದು, ಜಸ್ಟ್ ರಬ್ಬಿಂಗ್ ಮಾಡಿದ್ರೆ ಸೊ ಧೂಳಿನ ಅಂಶ ಧೂಳಿನ ಅಂಶ ಏನಿದ್ರು ಕೂಡ ಕೊಳೆ, ಕಸ ಕಡ್ಡಿ, ಧೂಳಿನ ಅಂಶ ಎಲ್ಲ ಈಸಿಯಾಗಿ ಹೋಗ್ಬಿಡುತ್ತೆ ಸರ್.
ಹಾ ಓಕೆ
ಸೊ ಜೊತೆಲಿ ಕಾರಲ್ಲೂ ಕೂಡ ಈಸಿಯಾಗಿ ನೀವು ಏನಾದ್ರು ವಾಶ್ ಮಾಡ್ಕೋಬಹುದು.
ಅಲ್ವಾ?
ಅಂದ್ರೆ ಈಸಿಯಾಗಿ ಕಾರಲ್ಲಿ ಡಿಕ್ಕಿ ಇರ್ಬೋದು, ಫ್ರಂಟ್ ಸೈಡ್ ಇರ್ಬೋದು, ಸೀಟ್ ಸೈಡ್ ಇರ್ಬೋದು, ಕಾರ್ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೋಬಹುದು ಸುಲಭವಾಗಿ.
ಓಕೆ Super sir.
So ಇದು ಬಿಟ್ಟು ಸರ್ ಇದು so purely domestic and semi commercial ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಖಂಡಿತ ಸರ್.
ಸೊ ಮನೆ ಯೂಸಿಗೆ ಮತ್ತೆ ಸಣ್ಣ ಪುಟ್ಟ ಅಂಗಡಿ ಇದೆ, ಸಣ್ಣ ಪುಟ್ಟ ಗೋಡೌನ್ ಇದೆ, ಸಣ್ಣ ಪುಟ್ಟ ಶೆಡ್ ಇದೆ ಅಂದ್ರೆ ಅಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ಲಿಕ್ಕೆ ಸೂಟೇಬಲ್ ಸರ್, ಪ್ಯೂರ್ಲಿ ಸೂಟೇಬಲ್ ಇರುತ್ತೆ.
ಅಲ್ವಾ?
Ten litre wet and dry vacuum cleaner ನಮ್ಮ ವೀಕ್ಷಕರಿಗೆ ಸಿಗ್ತಾ ಇದೆ. ಒಳ್ಳೆ ಪ್ರಾಡಕ್ಟ್ ಇದೆ, karnataka ದ ಪ್ರಾಡಕ್ಟ್ ಸರ್.
ಅಲ್ವಾ?
karnataka ದಲ್ಲೇ ಪ್ರಪ್ರಥಮ ಬಾರಿಗೆ hotstar ಬ್ರ್ಯಾಂಡ್ ಅಲ್ಲಿ ten litre wet and vacuum ನಾವು ಲಾಂಚ್ ಮಾಡಿದ್ವಿ. ಪ್ರಾಡಕ್ಟ್ ಸೂಪರ್ ಆಗಿದೆ, ಕ್ವಾಲಿಟಿನೂ ಸೂಪರ್ ಆಗಿದೆ, ನೋಡ್ಲಿಕ್ಕೂ ಲುಕ್ ವೈಸ್ ಸೂಪರ್ ಆಗಿದೆ, ಪರ್ಫಾರ್ಮೆನ್ಸ್ ಎಕ್ಸಲೆಂಟ್ ಇದೆ, ರಿಸಲ್ಟ್ ಔಟ್ ಸ್ಟ್ಯಾಂಡಿಂಗ್ ಇದೆ ಸರ್.
ಓಕೆ ಕಾಂಪ್ಯಾಕ್ಟ್ ಇದೆ.
ಸೊ ತಡ ಮಾಡೋದು ಬೇಡ. ಸೊ ಇನ್ನೊಂದು ಅಟ್ಯಾಚ್ಮೆಂಟ್ ಇದೆ ಸರ್, ಜಾದು ಅಟ್ಯಾಚ್ಮೆಂಟ್ ಅಂತ ಹೇಳಿ ಇಷ್ಟಪಡ್ತೀನಿ.
ಓಕೆ ಓಕೆ ಏನ್ ಸರ್ ಜಾದು ಇದನ್ನ?
ಜಾದು ಅಟ್ಯಾಚ್ಮೆಂಟ್ ಸರ್ ಇದು.
Okay ಓಕೆ
so unique attachment sir ಇದು. ಸೊ ಮಾರ್ಕೆಟ್ ಅಲ್ಲಿ ನೀವು ತರ್ಟಿ ಫೈವ್ ಫಾರ್ಟಿ ತೌಸಂಡ್ ಮೂವತ್ತೈದು ನಲವತ್ತು ಸಾವಿರ ರೂಪಾಯಿ ಕೊಟ್ಟು ಏನ್ vacuum cleaner ತಗೊಳ್ತೀರಾ, ಆ ಒಂದು vacuum cleaner ಮಿಷಿನ್ ಅಲ್ಲೂ ಈ ಅಟ್ಯಾಚ್ಮೆಂಟ್ ಬರೋ ಡೌಟ್ ಸರ್, ಸಿಗೋದಿಲ್ಲ.
ಹೌದು ಸರ್. ಅಲ್ವಾ?
ಬಟ್ ನಾವು ಕೊಡ್ತಿದೀವಿ ಕೇವಲ ನಮ್ಮ hotstar ಬ್ರ್ಯಾಂಡ್ ಅಲ್ಲಿ ಸರ್.
ಅಲ್ವಾ?
ನಮ್ಮ hotstar vacuum cleaner ಅಲ್ಲಿ ಈ ಅಟ್ಯಾಚ್ಮೆಂಟ್ ಕೊಡ್ತಿದ್ದೀನಿ. ಪ್ಯೂರ್ಲಿ ವೆಟ್ ಕಂಡೀಷನ್ ಯೂಸ್ ಮಾಡುವಂತಹ ಟ್ರಾನ್ಸ್ಪರೆಂಟ್ ಅಟ್ಯಾಚ್ಮೆಂಟ್.
ಓ
ಈ ಇದ್ರ ಕೆಲಸ ನಾನು ಬಾಯಿ ಮಾತಲ್ಲಿ ಹೇಳೋದಿಲ್ಲ, ಲೈವ್ ಆಗಿ ಡೆಮೋ ಮಾಡಿ ತೋರಿಸ್ಕೊಡ್ತೀನಿ.
ಓಕೆ ಖಂಡಿತ ಸರ್,
ಸೊ ಎಲ್ಲ ಅಟ್ಯಾಚ್ಮೆಂಟ್ ಆದ್ರೆ ವರ್ಕ್ ಆಗಿ ತೋರಿಸ್ಕೊಡ್ತೀನಿ ಸರ್.
ಖಂಡಿತ ಸರ್.
ಸೊ ತಡ ಮಾಡೋದು ಬೇಡ ಸರ್, ನಮ್ಮ ವೀಕ್ಷಕರಿಗೆ ಕಾಯ್ತಾ ಇದ್ದಾರೆ ಕುತೂಹಲದ ಡೆಮೋ ನೋಡ್ಲಿಕ್ಕೋಸ್ಕರ.
ಓಕೆ ಹೌದು, ಡೆಮೋ ಮಾಡಿ ಸರ್ ಫಟಾಫಟ್ ಅಂತ ಹೇಳಿ.
ಟಕ ಟಕ ಅಂತ ಡೆಮೋ ಮಾಡಿ ತೋರಿಸ್ಬಿಡೋಣ ಸರ್. ಬಹಳ ಸಿಂಪಲ್ ಆಗಿರುತ್ತೆ ವೀಕ್ಷಕರೇ, ನೋಡ್ತಾ ಇದ್ದೀರಾ ನೀವು.
Okay
So very very easy to install ಇರುತ್ತೆ, ಸಿಂಪಲ್ ಆಗಿ ಇನ್ಸ್ಟಾಲ್ ಮಾಡ್ಕೋಬಹುದು ನೀವು.
okay okay
Just very easy to install ಇರುತ್ತೆ, ಸಿಂಪಲ್ ಆಗಿ ಇನ್ಸ್ಟಾಲ್ ಮಾಡ್ಕೋಬಹುದು.
ಓಕೆ
ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಜಸ್ಟ್ ಈ ಪೈಪ್ ಇದೆ ನೋಡಿ, ನಿಮಗೆ ಸೆಕ್ಷನ್ ಪೈಪ್ ಇರುತ್ತೆ.
ಓಕೆ,
ಜಸ್ಟ್ ರೊಟೇಟ್ ಅಂಡ್ ಥ್ರೆಡ್ ಇಷ್ಟೇ ಒಳಗಡೆ ಸಿಂಪಲ್.
ಇಷ್ಟೇ.
ರೊಟೇಟ್ ಮಾಡಿದ್ರೆ ಲಾಕ್ ಆಗ್ಬಿಡುತ್ತೆ sir.
Okay okay
Simple locking system. So ಈಗ ನೋಡಿ ನಾನು ವೆಟ್ ಕಂಡೀಷನ್ ತೋರಿಸ್ತಾ ಇದೀನಿ ವೀಕ್ಷಕರೇ.
ಓಕೆ
ಸೊ ಪಿನ್ ಕೂಡ ಇಲ್ಲೇ ಇದೆ, ತೋರಿಸ್ಕೊಡ್ತಾ ಇದೀನಿ.
ಓಕೆ ಓಕೆ
ಫೈವ್ ಆಮ್ಸ್ ಪಿನ್ ಇರುತ್ತೆ, ಸಿಂಪಲ್ Plug.
ಓಕೆ plug ಮಾಡ್ಬೇಕಷ್ಟೇ.
So ಇನ್ನೊಂದು ಇನ್ನೊಂದು ವಿಷಯ ಇಷ್ಟಪಡ್ತೀನಿ.
Okay
so wet condition use ಮಾಡ್ಬೇಕಾದ್ರೆ ವೀಕ್ಷಕರೇ, ನೀವೇನಿದೆ ಸೆಕ್ಷನ್ ಫಿಲ್ಟರ್ ರಿಮೂವ್ ಮಾಡ್ಕೊಳ್ಳಿ.
ಓಕೆ ಸೆಕ್ಷನ್ ಫಿಲ್ಟರ್ ತೆಗಿಬೇಕು.
ಹಾ, ನೀರ್ ನೀರ್ ಕಂಡೀಷನ್ ಯೂಸ್ ಮಾಡ್ತಿದ್ರ, ನೀರ್ ಸೆಕ್ ಮಾಡ್ಲಿಕ್ಕೋಸ್ಕರ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ವೆಟ್ ಕಂಡೀಷನ್ಗೆ ಸೆಕ್ಷನ್ ಫಿಲ್ಟರ್ ರಿಮೂವ್ ಮಾಡ್ಕೊಂಬಿಡಿ, ತುಂಬಾ ಈಸಿ ಆಗಿರುತ್ತೆ.
ಹೌದು. ಓಕೆ,
ಸೊ ಡ್ರೈ ಕಂಡೀಷನ್ಗೆ ಫಿಲ್ಟರ್ ಇರಲಿ ಸರ್, ಏನು ಆಗಲ್ಲ.
ಫಿಲ್ಟರ್ ಇರುತ್ತೆ.
ವೆಟ್ ಕಂಡೀಷನ್ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಈ ಕಾಟನ್ ಫಿಲ್ಟರ್ ರಿಮೂವ್ ಮಾಡ್ಕೊಳ್ಳಿ, ತುಂಬಾ ಸಿಂಪಲ್ ಆಗಿರುತ್ತೆ.
ಓಕೆ ಓಕೆ ರಿಮೂವ್ ಮಾಡಬೇಕು.
ಓಕೆ, ಆನ್ ಮಾಡಿದೀನಿ, ನೋಡ್ತೀರಾ ಸರ್?
ಓಕೆ ಓಕೆ ಓ ಆನ್ ಆಯ್ತು, ಇಷ್ಟೇ ಅಲ್ವಾ?
ಇಷ್ಟೇ ಸೌಂಡ್ ಸರ್, ಜಾಸ್ತಿ ಸೌಂಡ್ ಬರೋದಿಲ್ಲ ಸರ್. ಸೌಂಡ್ ಕೂಡ ಬಹಳ ಕಡಿಮೆ ಇರುತ್ತೆ.
ಓಕೆ
ಈಸಿಯಾಗಿ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ತಗೊಂಡು ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು ಏನ್ ಬೇಕಿದ್ರು. So very easy to use sir.
Okay
Just on ಮಾಡ್ತಿದ್ರಿ, ಈಗ ನೋಡ್ತಿದ್ರೆ ಸುಮಾರು ನಾಲ್ಕು ಲೀಟರ್ ಅಷ್ಟು ನೀರಿದೆ ಸರ್.
ಓಕೆ ಹೌದು
ನೀಲಿ ಕಲರ್ ಹಾಕಿದೀವಿ ಎತ್ ಕಾಣ್ಲಿ ಅಂತ ಹೇಳ್ಬಿಟ್ಟು.
ಹೌದು.
ಸುಮಾರು ನಾಲ್ಕು ಲೀಟರ್ ಅಷ್ಟು ನೀರಿದೆ ಈ ಬೌಲಲ್ಲಿ.
ಓಕೆ
ಆನ್ ಮಾಡ್ತಿದೀನಿ, ಜಸ್ಟ್ ಸೆಕೆಂಡ್ಸ್ ನ ಕೌಂಟ್ ಮಾಡಿ ಎಷ್ಟು ಸೆಕೆಂಡ್ ಅಲ್ಲಿ ಮಟಾಶ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಅಲ್ವಾ?
ಓಕೆ, ನೋಡ್ಬೋದು ವೀಕ್ಷಕರೇ,
ಖಂಡಿತ ಸರ್. ಓ ಹೋ ಹೋ ಒಂದು ಓ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ನೀರ್ ಇದಾಯ್ತಲ್ವಾ? ಓ ಓ
ಜಸ್ಟ್ ಸೆಕೆಂಡುಗಳಲ್ಲಿ ಮಟಾಶ್.
ಫ್ರಾಕ್ಷನ್ ಆಫ್ ಸೆಕೆಂಡ್ಗಳಲ್ಲಿ
ನಾಲ್ಕು ಲೀಟರ್ ನೀರು ಜಸ್ಟ್ ಐದ್ ಸೆಕೆಂಡ್ ಒಳಗೆ ಮಟಾಶ್ ಸರ್.
ಅಲ್ವಾ?
Simple, very easy to use sir.
okay Okay ಕಲ್ಲು ಯಾವ ತರ ಸರ್ ಕಲ್ಲು?
Next ಕಲ್ಲು ನೋಡ್ತಿದ್ರ, ಕಲ್ಲು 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 ನೋಡ್ಬೋದು, ಕಲ್ಲು ಹೆಂಗಿದೆ ನೋಡ್ತಿದ್ರ ವೀಕ್ಷಕರೇ?
ಓ ಹೋ ಅಲ್ವಾ? ಕಲ್ಲುಗಳನ್ನ ಸೆಕೆಂಡ್ ಅಲ್ಲಿ ಆಗುತ್ತೆ.
ನೋಡಿ ಸರ್, ಹೆಬ್ಬ ಹೆಬ್ಬ ತರ ನುಂಗ್ತಾ ಇದೆ
ಓ ನುಂಗ್ತಾ ಇದೆ ಹೆಬ್ಬಾವ್ ತರ ಅಲ್ವಾ? ವೀಕ್ಷಕ ನೋಡಿ ಕಾಣ್ತಾ ಇದೆ ನಿಮ್ಗೆ, ಏನ್ ಹೆಬ್ಬಾವ್ ತರ ನುಂಗ್ತಾ ಇದೆ. ಸೂಪರ್ ಸರ್ ಅಲ್ವಾ? ಓಕೆ
ನೋಡ್ಬೋದು ವೀಕ್ಷಕರೇ. ಓಪನ್ ಮಾಡ್ತಿದ್ರಿ ಮೇಲ್ಗಡೆ ಕ್ಯಾಪ್ನ.
ಓಕೆ ಓ ನೀರು.
ಸ್ಟೋರೇಜ್ ನೋಡಿ, ಸ್ಟೋರೇಜ್.
ಓಕೆ ನೀರು ಒಳಗಡೆ ಕಲ್ಲು ಕಲ್ಲು ನೋಡಿ ವೀಕ್ಷಕರು ಕಾಣ್ತಾ ಇದೆ, ಅಬ್ಸರ್ವ್ ಮಾಡ್ಕೊಳ್ಳಿ, ಒಳಗಡೆ ಕಲ್ಲಿದೆ, ಎಲ್ಲಾನು ಬಂದಿದೆ ಅಲ್ವಾ?
ಸೊ ನೀರು ಕಲ್ಲು ಎಲ್ಲ ಒಳಗಡೆ ಇದೆ, ಮಣ್ಣು ಇದ್ರಲ್ಲಿ ಹೋಗುತ್ತೆ ಈಗ ಎಲ್ಲ ಬಂದಿದೆ ಸರ್. ಈಗ ನೆಕ್ಸ್ಟ್ ತಡ ಮಾಡೋದ್ ಬೇಡ, ಮಣ್ಣು ಕೂಡ ತೋರಿಸ್ಬಿಡೋಣ sir.
ಓಕೆ ನೆಕ್ಸ್ಟ್ ಮಣ್ಣು ಸರ್, ಮಣ್ಣು paper A to Z ಎಲ್ಲ
Yes sir, yes sir, yes sir. Sir ಮಣ್ಣು ತೋರ್ಸೋಕ್ಕಿಂತ ಮುಂಚೆ ಫಿಲ್ಟರ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಸೊ ವೆಟ್ ಕಂಡೀಷನ್ ಯೂಸ್ ಮಾಡ್ಬೇಕಾದ್ರೆ ಫಿಲ್ಟರ್ನ ತೆಗ್ದಿದ್ವಲ್ಲ, ಈಗ ಡ್ರೈ ಕಂಡೀಷನ್ ಯೂಸ್ ಮಾಡ್ಬೇಕಾದ್ರೆ ಫಿಲ್ಟರ್ನ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಷ್ಟೇ.
ತಿಳಿಸಿ ಸರ್. ಓಕೆ ಫಿಲ್ಟರ್ ಹಾಕ್ತಿದ್ದೀರಾ? ಓಕೆ ಓಕೆ ಅಷ್ಟೇ ಸಿಂಪಲ್.
ಸುಮ್ಮನೆ ಮೇಲ್ಗಡೆ ಗ್ಯಾಸ್ಕೆಟ್ ಬರುತ್ತೆ, ಈ ತರ ಇಟ್ಬಿಡಿ ಅಷ್ಟೇ. ಈ ಸಿಂಪಲ್ ಸರ್. ಯಾಕಂದ್ರೆ vet condition use ಮಾಡ್ಬೇಕಾದ್ರೆ ಫಿಲ್ಟರ್ ತೆಗ್ಬಿಡಿ, ಫಿಲ್ಟರ್ ನೆಂತೋಗ್ಬಿಡುತ್ತೆ.
Okay okay okay
So dry condition use ಮಾಡ್ಬೇಕಾದ್ರೆ ಫಿಲ್ಟರ್ನ ಹಾಕೊಂಡು ಎಲ್ಲ ಯೂಸ್ ಮಾಡ್ಕೋಬಹುದು ಸರ್.
ಓಕೆ ಸರ್, ಈಗ ಮಣ್ಣು ತೋರಿಸಿ.
ಸೊ ಬಹಳ ಸಿಂಪಲ್ ಅಷ್ಟೇ.
ಮನೆಯಲ್ಲೆಲ್ಲ ಅಲ್ಲಿ ಇಲ್ಲಿ ಮಣ್ಣೆಲ್ಲ ಬಿದ್ದಿರುತ್ತೆ, ಹೊರಗಡೆ ಬಿದ್ದಿರುತ್ತೆ, ಹೋಟೆಲ್ ಅಲ್ಲಿ ಬಿದ್ದಿರುತ್ತೆ, ಬಿಸ್ನೆಸ್ ಅಲ್ಲಿ ಬಿದ್ದಿರುತ್ತೆ ಅಲ್ವಾ?
ಕಾರಲ್ಲೂ ಬಿದ್ದಿರುತ್ತೆ ಸರ್.
ಓಕೆ ಹೌದು, ಕಾರಲ್ಲಿ ಬಿದ್ದಿರುತ್ತೆ.
ನೋಡಿ ವೀಕ್ಷಕರೇ, ಆನ್ ಮಾಡ್ತಾ ಇದೀನಿ. ಈ ಹೆಬ್ಬ ರೆಡಿ ಮಣ್ಣು ನುಂಗ್ಲಿಕ್ಕೋಸ್ಕರ ಈಗ ನೋಡ್ಬೋದು.
ಓಕೆ ಆನ್ ಮಾಡಿ ಸರ್. ಓಕೆ ಓ ಹೋ ವೀಕ್ಷಕರು ನೋಡಿ, ಮಣ್ಣು ನೋಡಿ ಅಲ್ವಾ?
ನೋಡಿ ನೋಡಿ ಸರ್, ದಾರಿ ದಾರಿ ಕ್ರಿಯೇಟ್ ಆಗ್ತಿದೆ ಸರ್,
ಓ ಹೋ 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 ರಸ್ತೆ ಕ್ರಿಯೇಟ್ ಆಗ್ತಿದೆ ಅಲ್ವಾ?
ರಸ್ತೆ ರಸ್ತೆ ಕ್ರಿಯೇಟ್ ಆಗ್ತಿದೆ.
ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆಗ್ತಿದೆ ಸರ್ ಕೆಲಸ ಅಲ್ವಾ?
ಹೌದು ಸರ್.
ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ ಯಾವ ತರ ನೀಟಾಗಿ ಏನಂತಂದ್ರೆ ಇಲ್ಲಿ ಹಿಂದ್ಗಡೆ ನೋಡ್ಕೊಂತ ಕಾಣ್ತಾನೆ ಎಷ್ಟು ನೀಟಾಗಿ ಆಗಿದೆ ನೋಡಿ. ಇಲ್ಲಿ ಸ್ವಲ್ಪನ ಅಂದ್ರೆ ಮರಳು ಬಿದ್ದಿದ್ದು ಕಾಣ್ತಾನೆ ಇಲ್ಲ, ಆ ತರ ಒಂದು ಕ್ಲೀನ್ ಮಾಡಿದೆ ಅದನ್ನ. ಸೂಪರ್ ಸರ್ ಅಲ್ವಾ?
ಇದು ನೀವು ಕೂಡ ಮನೇಲಿ ಇದೇ ತರ ಕ್ಲೀನ್ ಮಾಡ್ಕೋಬಹುದು.
ಅಲ್ವಾ?
ನಾವು ಏನ್ ಮಾಡ್ತಿದೀವೋ ನಮ್ಕಿನ್ನ ಚೆನ್ನಾಗಿ ನೀವು ಮಾಡ್ತೀರಾ ವೀಕ್ಷಕರೇ.
ಓಕೆ ಅಲ್ವಾ?
ನೋಡಿ, ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಈಸಿಯಾಗಿ ರಿಮೂವ್ ಮಾಡ್ಕೋಬಹುದು ಸರ್.
ಹೌದು ಅಲ್ವಾ? ಸೂಪರ್ ಸರ್ ಅಲ್ವಾ?
ನೋಡಿದ್ರಲ್ಲ ವೀಕ್ಷಕರೇ, ಅಷ್ಟು ದೊಡ್ಡ ಮಣ್ಣು ಗುಡ್ಡೆನ ಒಂದು ನಿಮಿಷದೊಳಗೇನೆ ಖಾಲಿ, ಎಲ್ಲ ಮಟಾಶ್.
ಹೌದು ಹೌದು ಖಂಡಿತ ಸರ್ ಅಲ್ವಾ? ಸೂಪರ್.
ಪ್ರಾಡಕ್ಟ್ ನಾವೇನ್ ಲೈವ್ ಡೆಮೋ ತೋರಿಸ್ತೀವಿ, ಏನು ಕಟ್ ಮಾಡಿಲ್ಲ, ಏನು ಪೇಸ್ಟ್ ಮಾಡಿಲ್ಲ, ಏನು ಇದರಲ್ಲಿ ಏನು ಗಿಮಿಕ್ ಮಾಡಿಲ್ಲ, ಏನು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಹಾಕಿಲ್ಲ, ಏನು ಗಿಮಿಕ್ ಮಾಡಿಲ್ಲ.
ಹೌದು ಖಂಡಿತ ಸರ್.
ಏನ್ ಡೆಮೋ ಮಾಡ್ತಿದ್ವಿ, ನಮ್ಮ ಚಾನಲ್ ಅಬ್ದುಲ್ ಸರ್ ಒಂದು ಗೊತ್ತೇ ಇದೆ, ಎಲ್ಲ ಲೈವ್ ಆಗಿ ಮಾಡ್ತಿದ್ವಿ, ನೀವು ಲೈವ್ ಆಗಿ ನೋಡ್ತಿದ್ರ.
ಹೌದು ಹೌದು
ನಾವ್ ಏನ್ ಮಾಡ್ತಿದ್ವಿ ನಮ್ಕಿನ್ನ ಚೆನ್ನಾಗಿ ನೀವು ಯೂಸ್ ಮಾಡ್ತೀರಾ ಮೇಡಮ್ ಅವರೇ.
ಖಂಡಿತ ಸರ್.
ಹೌದು. ಸೊ ನೆಕ್ಸ್ಟ್ ಸರ್ ವ್ಯಾಕ್ಯೂಮ್ ಆಯ್ತು. ಸೊ ನೆಕ್ಸ್ಟ್ ಬ್ಲೋವರ್ ಬಗ್ಗೆ ತೋರಿಸ್ಕೊಡ್ತೀನಿ ಸರ್.
ಓಕೆ, ಯಾವ ತರ ಸರ್
ಬ್ಲೋವರ್ ಬೆಂಕಿ, ಬ್ಲೋವರ್ ಕೂಡ ಬೆಂಕಿ ತರನೇ ಇದೆ ಸರ್.
ಅಲ್ವಾ?
ಅದು ನೋಡಿ ಬಹಳ ಸಿಂಪಲ್, ಸೇಮ್ ಇನ್ಸ್ಟಾಲೇಷನ್.
ಸಿಮ್ ಅಷ್ಟೇ ಸರ್.
ಒಳಗಡೆ ಜಸ್ಟ್ ಪ್ರೆಸ್ ಮಾಡಿ ಟರ್ನ್ ಮಾಡಿ ಲಾಕ್ ಆಗ್ಬಿಡುತ್ತೆ, ಈಸಿಯಾಗಿ ಕೂತ್ಕೊಳ್ಳುತ್ತೆ, Simple.
ಟರ್ನ್ ಮಾಡ Simple sir.
So vacuum cleaner ಅಲ್ಲಿ ಸೆಕ್ಷನ್ ಪವರ್ ನೋಡಿದ್ರಿ, ಈಗ ಬ್ಲೋವರ್ ಪವರ್ ಕೂಡ ನೋಡಿ ವೀಕ್ಷಕರೇ.
ಓಕೆ, ತೋರಿಸಿ ಸರ್.
ತೋರ್ಸೋಣ ತಗೊಳ್ಳಿ ಸರ್, ಇದೇ ತೋರ್ಸಕ್ಕೋಸ್ಕರ ನಾವು.
ಹೌದು. ಓ ಓ ನಮಗ್ ಇಲ್ತಾನೆ ಬರ್ತಾ ಇದೆ ಸರ್ ಗಾಳಿ.
ಬರ್ತಾ ಇದೆಯಾ ಸರ್ ಗಾಳಿ? ಬರ್ತಾ ಇದೆಯಾ
ಹಾ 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 ಸೂಪರ್. <laughs> ನೀವೇ ತಗೋತಾ ಇದ್ದೀರಾ?
ನೋಡಿ ಸರ್, ಗಾಳಿ ಹೇಗಿದೆ?
ಆ ತರ ಬರ್ತಾ ಇದೆ ಬ್ಲೋವರ್ ಅಲ್ವಾ? Super sir, super. Okay, blower ಗಾಳಿ ನೋಡಿ ವೀಕ್ಷಕರು ಯಾವ ತರ ಬರ್ತಾ ಇದೆ. <laughs>
Paper sir, paper.
ತೋರಿಸಿ ಸರ್. ಓಹೋ ಸೂಪರ್ ಸರ್. ಓಕೆ, ಯಾವ ತರ ಬೇಕಾದ್ರೆ ಅಲ್ಲಿ ಅಲ್ಲಿವರೆಗೂ ಹೋಗುತ್ತೆ. ಓ ನೋಡ್ಕೊಳ್ಳಿ ವೀಕ್ಷಕರೇ, ಕಾಣ್ತಾ ಇದೆ ನಿಮ್ಗೆ. ಓಕೆ
ಸೊ ಇದೇ ತರ ಪೇಪರ್ ಅಂತಲ್ಲ, ಕಸ ಕಡ್ಡಿ ಕಲ್ಲು ಮಣ್ಣು ಅದು ಕೂಡ ಬ್ಲೋ ಮಾಡ್ಕೋಬಹುದು.
ಓಕೆ, ಎಲ್ಲ ಇರ್ಲಿ, ಏನೇ ಡಸ್ಟ್ ಇರ್ಲಿ.
ಹೌದು ಸರ್, ಡಸ್ಟ್ ಏನಿರಲಿ, ಸ್ಪೆಷಲಿ ಕಾರಲ್ಲಿ ಸರ್.
ಓಕೆ, ಕಾರಲ್ಲಿ.
ಕಾರಲ್ಲಿ ಗ್ಯಾಜೆಟ್ಸ್ ಬಹಳ ಯೂಸ್ ಮಾಡೋರು ಇದ್ದಾರೆ, ಕಾರ್ ಪ್ರಿಯರ್ ಬಹಳ ಜನ ಇದ್ದಾರೆ.
ಹೌದು ಹೌದು
ಅವರು ಕಾರಿಗೆ ಬಹಳ ಒಂದು ಮಗು ತರ ಮೇಂಟೈನ್ ಮಾಡೋರು ಇದ್ದಾರೆ ಸರ್.
ಹೌದು
ಅಂತರಿಗಂತೂ ಏಳ್ ಮಾಡಿಸಿರೋ ಪ್ರಾಡಕ್ಟ್ ಸರ್ ಇದು.
ಖಂಡಿತ ಸರ್. ಮನೆಗೂ ಆಗುತ್ತೆ, ಅಲ್ಲಿನೂ ಆಗುತ್ತೆ,
ಹೌದು, ಸೆಕ್ಷನ್ ಪವರ್ ಇದೆ, ಕೆಳಗಡೆ ಇರೋ ಮ್ಯಾಟ್ಗಳು ಸೀಟ್ಗಳು ಎಲ್ಲ ಕ್ಲೀನ್ ಮಾಡ್ಕೋಬಹುದು.
ಎಲ್ಲ ಮಾಡ್ಬೋದು.
ಬ್ಲೋವರ್ ಮುಖಾಂತರ ಕ್ಲೀನ್ ಮಾಡ್ಕೋಬಹುದು, ಸೆಕ್ಷನ್ ಮುಖಾಂತರ ಕ್ಲೀನ್ ಮಾಡ್ಕೋಬಹುದು. ಅಂತರಿಗಂತೂ ಏಳ್ ಮಾಡಿಸಿರೋ ಪ್ರಾಡಕ್ಟ್ ಸರ್.
ಸೂಪರ್ ಸರ್ ಅಲ್ವಾ?
ಎಲ್ಲರೂ ಯೂಸ್ ಮಾಡೋದು, ಎಲ್ಲ ಕಡೆ ಯೂಸ್ ಆಗುತ್ತೆ ಸರ್ ಇದು. Yes sir. So sir ಇದೊಂದಾಯ್ತು. Next attachment wise ತೋರಿಸ್ಕೊಡ್ತೀನಿ ಸರ್, ಅಟ್ಯಾಚ್ಮೆಂಟ್ಸ್ ಯಾವ ತರ ಕೆಲಸ ಮಾಡುತ್ತೆ ತಿಳ್ಬಿಟ್ಟು.
ತೋರಿಸಿ ಸರ್. ಖಂಡಿತ ಸರ್.
ಸೊ ಬನ್ನಿ ವೀಕ್ಷಕರೇ.
ಓಕೆ,
ಸೊ ವೀಕ್ಷಕರೇ, ಇಷ್ಟು ಡೈರೆಕ್ಟ್ ಆಗಿ ನೋಡಿದ್ರಿ. Next attachment wise demo sir, ಯಾವ್ಯಾವ ಅಟ್ಯಾಚ್ಮೆಂಟ್ ಏನ್ ಕೆಲಸ ಮಾಡ್ತೀನಿ ವೀಕ್ಷಕರು ತೋರಿಸ್ಕೊಡ್ತೀನಿ.
ತೋರಿಸಿ ಸರ್. ಖಂಡಿತ ಸರ್.
ಸ್ಟಾರ್ಟಿಂಗ್ ಮೂಮೆಂಟ್ ನೋಡ್ತಿದ್ದೀರಾ ವೀಕ್ಷಕರೇ, ಇದು ನಿಮಗೆ ಡಸ್ಟ್ ಕ್ಲೀನಿಂಗ್ ಬ್ರಷ್ ಇರುತ್ತೆ.
ಓಕೆ
ಸೊ ಮುಂಚೆ ಹೇಳಿದ ಹಾಗೆ ಸೋಫಾ ಮೇಲೆ ಕಾರ್ಪೆಟ್ ಮೇಲೆ ನೋಡಿ ತೋರಿಸ್ಕೊಡ್ತೀನಿ ಲೈವ್ ಆಗಿ.
ಓಕೆ ತೋರಿಸಿ ಸರ್, ಕಾಣ್ಬೇಕು.
Okay, simple, easy to use, simple ನೋಡಿ ವೀಕ್ಷಕರೇ.
Okay, simple. Okay ಓಕೆ, ಏನ್ ಸರ್ ಬೆಳಗ್ಗೆ ಬಿದ್ದಿರೋದೆಲ್ಲ ಕಣಿಕೆ ಏನೇ ಬುಳ್ಳಿ?
ಸೊ ಕನ್ಕಿ ಸರ್, ಏನೇ ಇರಲಿ ಈ ತರ.
ಓ ಹೋ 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 ವೀಕ್ಷಕರು ನೋಡಿ, ಮ್ಯಾಟ್ ಮೇಲೆ ಅಲ್ಲಿ ಇಲ್ಲಿ ಏನಾದ್ರೂ ಬೀಳ್ಳಿ ಅಲ್ವಾ?
ಹೌದು, ಮನೆಯಲ್ಲಿ ತಾಯಿಂದ್ರು ಅಕ್ಕಂದ್ರೆಲ್ಲ ಏನ್ ಮಾಡ್ತಾರೆ, ಅಕ್ಕಿ ಆರಿಸೋದು ಕಣ್ಕಿ ಆರಿಸೋದೆಲ್ಲ ಮಾಡ್ತಾರಲ್ಲ ಸರ್, ಎಲ್ಲ ಸೋಫಾ ಮೇಲೆ ಅಥವಾ ನಿಮ್ಗೆ ಕಾರ್ಪೆಟ್ ಮೇಲೆ ಬಿದ್ರೆ, ಚಾಪೆ ಮೇಲೆ ಬಿದ್ರು ಕೂಡ ಈ ತರ ಈಸಿಯಾಗಿ ಏನ ಬೀಳಿ ಸರ್, ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು.
ಓಕೆ, ಹೌದು ಹೌದು. ಓಕೆ, ಚಾಪ್ ಮೇಲೆ ಯಾವುದೇ ಕಸ ಬೀಳ್ಳಿ, ಮರಳು ಬೀಳ್ಳಿ, ಏನಾದ್ರೂ ಬೀಳ್ಳಿ ಅಲ್ವಾ?
ಸುಲಭದ ಕೆಲಸ ನೋಡಿ.
ಓಕೆ, ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಸರ್ ಅಲ್ವಾ?
ಹೌದು ಹೌದು ಹೌದು.
ಓಕೆ,
ಎಲ್ಲ ಕ್ಲೀನ್ ಆಗಿ ಬಿಡುತ್ತೆ ಸರ್, ಕ್ಲೀನ್ ಆಗಿ.
ಅಲ್ವಾ? ಮ್ಯಾಟ್ ಮೇಲೆ ಏನೇ ಬೀಳಲಿ ಅದು.
ಧೂಳು ಧೂಳು ಕಸ ಕಡ್ಡಿ ಇದ್ರು ಕೂಡ.
ಓಕೆ
ಸೊ ನೋಡ್ತೀರ ವೀಕ್ಷಕರೇ,
ಓಕೆ ಸೂಪರ್ ಸರ್
ಸಿಂಪಲ್ ಆಗುತ್ತೆ ಸರ್.
ಅಲ್ವಾ?
ಏನೇ ಇದ್ರು ಕೂಡ ಧೂಳು ಕಸ ಕಡ್ಡಿ ಎಲ್ಲ ಕ್ಲೀನ್ ಕ್ಲೀನ್ ಆಗ್ಬಿಡುತ್ತೆ. ಸೊ Sofa ಮತ್ತೆ ನಿಮಗೆ ಕಾರ್ಪೆಟ್ಸ್, ಚಾಪೆಗಳು, ನೆಲ ಎಲ್ಲ ಕ್ಲೀನ್ ಮಾಡ್ಕೋಬಹುದು.
Super sir. Okay okay next ಯಾವ್ದು sir attachment?
So simple. Next attachment ಇದೆ sir. So next floor nozzle sir. Floor nozzle.
Okay, ಯಾವ ಥರ ಸರ್ ಇದು?
So floor nozzle ಇದೆ. ಇದು ನಿಮಗೆ ಡ್ರೈ ಕಂಡೀಷನ್ ಅಲ್ಲಿ ಕೆಲಸ ಮಾಡ್ಬೋದು. ಜಸ್ಟ್ ಫ್ಲೋರ್ ಮೇಲೆ ಕಸ ಕಡ್ಡಿ ಧೂಳು ಇದೆ ಅಂದ್ರೆ, ಮಣ್ಣಿದೆ ಅಂದ್ರೆ ಅದು ಕೂಡ ಕ್ಲೀನ್ ಮಾಡ್ಕೋಬಹುದು.
ಹ್ಮ್ ಓಕೆ,
ಸೊ ಕೆಲವರಿಗೆ ಬಗ್ಗಿ ಮಾಡ್ಲಿಕ್ಕಾಗಲ್ಲ, ಅಂತವರಿಗೆ ಎಕ್ಸ್ಟೆನ್ಷನ್ ಪೈಪ್ ಕೂಡ ಇದೆ.
ಹೌದು, ಎಕ್ಸ್ಟೆನ್ಷನ್ ಇದೆ.
ಸೊ ಇದು ಸುಲಭವಾಗಿ ಅಟ್ಯಾಚ್ ಮಾಡ್ಕೋಬಹುದು.
ಓಕೆ
ಇಲ್ಲ ಬಗ್ಬಿಟ್ ಮಾಡೋಕ್ಕಾಗಲ್ಲಪ್ಪ ಕೈಯಿಂದ, ಸ್ವಲ್ಪ ಮಂಡಿ ನೋವು, ಸೊಂಟ ನೋವು ಅಂತ ಹೇಳ್ತಾರೆ, ಸ್ವಲ್ಪ ದೊಡ್ಡ ಹಿರಿಯರು ಇರ್ತಾರೆ, ಅಂತವರಿಗೆ ಅಂತವ್ರಿಗೂ ಸೊಲ್ಯೂಷನ್ ಇದೆ.
ಓಕೆ ಹೌದು ಓಕೆ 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 ನಿಂತ್ಕೊಂಡು ಮಾಡ್ಬೋದು ಆರಾಮಾಗಿ.
ಏನು ಭಯ ಪಡೋ ಅವಶ್ಯಕತೆ ಇಲ್ಲ, ಬಹಳ ಸಿಂಪಲ್ ಆಗಿ ಯೂಸ್ ಮಾಡ್ಬೋದು. ಇದು ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟಬಲ್ ಇರುತ್ತೆ, ಯಾವ ತರ ಬೇಕಿದ್ರು ರೊಟೇಟ್ ಮಾಡ್ಕೋಬಹುದು.
ಓಕೆ ಓಕೆ
ಬಹಳ ಸಿಂಪಲ್ ಆಗಿ ಈಸಿಯಾಗಿ ವರ್ಕ್ ಮಾಡ್ಕೋಬಹುದು ಸರ್.
ಓಕೆ
ಇಲ್ಲಿ ನೋಡಿ ಮಣ್ಣು ಕಾಣ್ತಾ ಇದೆ ನಿಮ್ಗೆ, ಮಣ್ಣಿದೆ ನೋಡಿ ವೀಕ್ಷಕರೇ, ಮಣ್ಣಿದೆ ನೋಡಿ.
ಓಕೆ ಮಣ್ಣಿದೆ. ಓ, ಮಣ್ಣು ಕೆಳಗಡೆ ಬಿದ್ದಿದೆ ಅಲ್ವಾ?
ಹೌದು
ವೀಕ್ಷಕರು ನೋಡಿ, ಮಣ್ಣು ಕೆಳಗಡೆ ಬಿದ್ದಿದೆ, ಯಾವ ತರ ಕ್ಲೀನ್ ಆಗ್ತಿದೆ ಹೇಳಿ ಸರ್ ಹಂಗೆ ನೀವು ಅಲ್ವಾ?
ನೋಡಿ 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 ಸರ್, ನೋಡಿ ವೀಕ್ಷಕರೇ, ನೋಡಿ ನೋಡಿ ಯಾವ ತರ ಕ್ಲೀನ್ ಆಗ್ತಿದೆ ನೋಡಿ ವೀಕ್ಷಕರೇ.
ಓಕೆ, ಕಲ್ಲು ಮಣ್ಣು ಏನೇ ಇರ್ಲಿ ಅದು ಎ ಟು ಜೆಡ್ ಮನೆಯಲ್ಲಿ ಕಸ
ಏನೇ ಇರಲಿ ಸರ್, ತೋರಿಸಿ ಸರ್ ವೀಕ್ಷಕರಿಗೆ.
ನೋಡ್ತಾ ಇದ್ದಾರೆ ಸರ್ ಖಂಡಿತ ಅವರು. ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮ್ಗೆ, ಮನೆಯಲ್ಲಿ ಏನೇ ಬಿದ್ದಿರ್ಲಿ, ಅದು ಯಾವುದೇ ಕಸ ಬಿದ್ದಿರ್ಲಿ ಅಲ್ವಾ?
ಹೌದು ಸರ್,
ಸೂಪರ್ ಸರ್
ಇಲ್ಲಿ ಕಲ್ಲುಗಳಿದೆ ಸರ್, ಚಿಕ್ಕ ಚಿಕ್ಕ ಕಲ್ಲುಗಳಿದೆ, ಇದು ಹೋಗುತ್ತೆ ನೋಡಿ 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 ಸರ್,
ಅಲ್ವಾ? ಕಲ್ಲುಗಳಿದೆ ಸರ್, ಅದನ್ನು ಹೋಗುತ್ತಾ? ಓಕೆ
ತೆಗೆದು ಕೂಡ ಚೆಕ್ ಮಾಡ್ಕೋಬಹುದು.
ಓಕೆ ಅಲ್ವಾ? ಈ ತರ ಬೇಕಾದ್ರೆ ಮಾಡ್ಕೋಬೋದಲ್ವಾ?
ಹೌದು ಸರ್, ಸಿಂಪಲ್ ಆಗಿರುತ್ತೆ ವೀಕ್ಷಕರೇ, ಈಸಿಯಾಗಿ ಮಾಡ್ಕೋಬಹುದು.
ಸೂಪರ್ ಸರ್
ಸೊ ಈಸಿ ಅಡ್ಜಸ್ಟಬಲ್. ಈ ನಾಸಲ್ ನಿಮಗೆ ಬಹಳ ಬೆನಿಫಿಟಬಲ್ ಇದೆ. ನಿಮಗೆ ನೆಲದ ಮೇಲೆ, ಫ್ಲೋರ್ ಮೇಲೆ, ನಮಗೆ ಸೋಫಾ ಮೇಲೆ ಇರ್ಬೋದು, ಕಾರ್ಪೆಟ್ ಮೇಲೆ ಇರ್ಬೋದು, ಸ್ಪೆಷಲಿ ಸಜ್ಜೆ ಮೇಲೆ ಇರುತ್ತೆ ಸರ್.
ಅಲ್ವಾ?
ಬಹಳಷ್ಟು ಮೇಲೆ ಸಜ್ಜೆಗಳಿರುತ್ತೆ, ಅವ್ರಿಗೆ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ, ಮೇಲ್ಗಡೆ ಪರಕೆ ಹೊರ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹೌದು.
ಸೊ ಸಜ್ಜೆ ಮೇಲೆ, ಬೀರು ಮೇಲೆ, ಕಬಾರ್ಡ್ಗಳ ಮೇಲೆ, ವಾರ್ಡ್ರೋಬ್ಗಳ ಮೇಲೆ, ಗೋಡೆಗಳಿಗೆ ಸ್ವಲ್ಪ ನಿಮ್ಗೆ ಏನಂದ್ರೆ ಜೇಡರ ಬಲೆ ಕಟ್ಟಿರುತ್ತೆ, ಅಲ್ಲೆಲ್ಲ ಸುಲಭವಾಗಿ ಈಸಿಯಾಗಿ ನೋಡಿ ಸರ್, ಫುಲ್ ಹೈಟ್ ಹೋಗುತ್ತೆ.
ಓಕೆ ಹೌದು, ಈಸಿಯಾಗಿ ಈ ತರ ಹೈಟ್ಲಿಂದ ಮಾಡ್ಕೋಬೋದಲ್ವಾ? ಓಕೆ
ಯಾವ ಅಟ್ಯಾಚ್ಮೆಂಟ್ ಬೇಕಿದ್ರು ಹಾಕ್ಬಿಟ್ಟು ಯೂಸ್ ಮಾಡ್ಕೋಬಹುದು.
ಅಲ್ವಾ?
ಸಜ್ಜೆ ಮೇಲೆ ನಿಮ್ಗೆ, ಸಜ್ಜೆ ಮೇಲೆ, ಡೋರ್ಗಳ ಮೇಲೆ, ಅಥವಾ ಸ್ಪೆಷಲಿ ಕಬೋರ್ಡ್ಗಳ ಮೇಲೆ, ವಾರ್ಡ್ರೋಬ್ಗಳ ಮೇಲೆ, ಬೀರುಗಳ ಮೇಲೆ ಅಂದ್ರೆ ಈ ಅಟ್ಯಾಚ್ಮೆಂಟ್ ಹಾಕೊಂಡು ಜಸ್ಟ್ ಈ ತರ ಈ ತರ ತಿರ್ಸ್ಕೊಂಡು ಜಸ್ಟ್ ಈ ತರ ತ್ರೀ ಅಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬಹುದು ಸರ್.
ಓಕೆ, ಆರಾಮಾಗಿ ಕ್ಲೀನ್ ಮಾಡ್ಕೋಬೋದಲ್ವ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ. ಓಕೆ ಸೂಪರ್ ಸರ್.
ಇಷ್ಟು ಉದ್ದ ಆಗುತ್ತೆ ಅಟ್ಯಾಚ್ಮೆಂಟ್.
ಓ, ಇಷ್ಟುದ್ದ ಆಗುತ್ತೆ.
ಎಸ್, ಎಲ್ಲ ಮಾಡ್ಕೋಬಹುದು ಸರ್, ಈಸಿ.
ಓಕೆ, ಅಲ್ಲಿವರೆಗೂ ಹೋಗುತ್ತೆ ಅಲ್ವಾ?
So next attachment sir, floor nozzle ಇತ್ತು, ಫ್ಲೋರ್ ನಾಸಲ್ ಆಯ್ತು.
ಓಕೆ
ಕಾರ್ನರ್ಸ್ ಅಲ್ಲಿ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಸಫರ್ ಮಾಡ್ತಿದ್ದೀರಾ, ಹೊರಕ್ಕೆ ಹೋಗಲ್ಲಪ್ಪ, ಹೆಂಗಪ್ಪ ಕ್ಲೀನ್ ಮಾಡೋದು, ಅಥವಾ seat corners, sofa corner, car seat corner ಹೆಂಗ್ ಮಾಡ್ಬೇಕು ಅಂತ ಯೋಚನೆ, ತೊಂದರೆ ಇಲ್ಲ, ಚಿಂತೆ ಬೇಡ. ಈಗ ನೋಡಿ
ಖಂಡಿತ ಸರ್, ತೋರಿಸಿ ಸರ್.
Super sir. ಓ ವೀಕ್ಷಕರು ನೋಡಿ ಯಾವ ತರ ಕಾರ್ನರ್ ಕ್ಲೀನ್ ಆಯ್ತು.
ನೋಡಿ ವೀಕ್ಷಕರೇ, ಯಾವ ತರ ಕ್ಲೀನ್ ಆಗಿದೆ.
Super sir. ಕೊನೆಯದಾಗಿ ಯಾವ್ದಿದೆ ಸರ್? ಯಾವ್ದೋ ಜಾದು ಅಂತ ಹೇಳ್ತಾ ಇದ್ರಿ, ಏನ್ ಜಾದು ಮಾಡ್ತಾ ಸರ್? ಕೊನೆಯದಾಗಿ ಇದೇ ಉಳ್ಕೊಂಡಿದೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲು ಈ ಮೂರು ಅಟ್ಯಾಚ್ಮೆಂಟ್ ನೋಡಿದ್ರು ವೀಕ್ಷಕರು, ಇದು ನಾಲ್ಕನೇ ಅಟ್ಯಾಚ್ಮೆಂಟ್ ಸರ್, ಜಾದು ಅಟ್ಯಾಚ್ಮೆಂಟ್.
ಓಕೆ,
ನಾನು ಹೇಳಿದೆ ಮುಂಚೆನೆ, ಬಾಯಿ ಮಾತು ಹೇಳಲ್ಲ, ಪರ್ಫಾರ್ಮೆನ್ಸ್ ಏನೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ವೀಕ್ಷಕರೇ.
ಖಂಡಿತ ಸರ್, ಖಂಡಿತ ಸರ್.
ಈ ನೀವೇ ನೋಡಬಹುದು.
ಯಾವ ತರ ಜಾದು ಮಾಡುತ್ತೆ ತೋರಿಸಿ ಸರ್.
ನೋಡಿ ನೋಡಿ ನೋಡಿ.
ಓಕೆ
ಫಾರ್ ಎಕ್ಸಾಂಪಲ್, ಈ ತರ ಸೋಫಾ ಮೇಲೆ ಟೀ ಕಾಫಿ ಕುಡಿತಾ ಇದ್ರಿ, ಮಕ್ಕಳು ಬಂದು ಅಲ್ಲಾಡ್ಸ್ರು, ಟೀ ಕಾಫಿ ಬಿದ್ದೋಗ್ಬಿಡ್ತು, ಅಥವಾ ನಿಮ್ಗೆ ಕಾರ್ಪೆಟ್ ಮೇಲೆ ಟೀ ಕಾಫಿ ಚೆಲ್ಲೋಯ್ತು, ನೀರ್ ಚೆಲ್ಲೋಯ್ತು, ತೊಂದರೆ ಇಲ್ಲ, ಚಿಂತೆ ಬೇಡ.
ಓಕೆ, ಹೌದು, ಓಕೆ ಓಕೆ ಅಲ್ವಾ?
Hotstar wet and dry vacuum cleaner ಅವ್ರಿಗೂ
ಓಕೆ, ಈ ತರ ಎಲ್ಲ ನೀರ್ ಬಿತ್ತು ಅಂತ ಅನ್ಕೊಳ್ರಿ, ಟೀ ಬೀಳ್ಳಿ ಏನೇ ಬೀಳ್ಳಿ ಅಲ್ವಾ?
ನೋಡಿ ನೋಡಿ ನೋಡ್ಬೋದು ಸರ್.
ಓಕೆ, ಮಾಡಿ ಸರ್ ಜಾದು, ಜಾದು ಮಾಡಿ.
ಈಗ ತೋರಿಸಿ ಸರ್,
ಓ ಓ ಓ ಓ ಓ ನೋ ವೀಕ್ಷಕರು ನೋಡಿ ಇಲ್ಲಿ ಯಾವ ತರ ಬರ್ತಾ ಇದೆ ಅಂತ ಹೇಳಿ. ಮುಂದ್ಗಡೆ ನೀರಿತ್ತು, ಎಲ್ಲಾನು ಕ್ಲೀನ್ ಆಗಿದೆ.
ತೋರಿಸಿ ಸರ್.
ಓಕೆ, ಇಲ್ಲಿ ನೋಡಿ ಮುಂದ್ಗಡೆ ನೀರಿದೆ, ಇಲ್ಲಿ ನೋಡಿ ಯಾವ ತರ ಕ್ಲೀನ್ ಆಗಿ ನೀರೆಲ್ಲ ಇದಾಗ್ತಾ ಇದೆ ನೋಡ್ಕೊಳ್ಳಿ. ಓಕೆ ಅಲ್ವಾ?
ಹೆಸರು ಯಾವ ಥರ ಇದೆ ಸರ್?
ಪೂರ ಸೆಕೆಂಡ್ಗಳಲ್ಲೇ ಕ್ಲೀನ್ ಆಯ್ತು ಸರ್ ಎಲ್ಲಾನು ಅಲ್ವಾ?
ಹೌದು ಹೌದು ಹೌದು.
ಟೀ ಬುಳ್ಳಿ, ನೀರು ಏನೇ ಬೀಳ್ಳಿ ಅಲ್ವಾ?
ಸೆಕ್ಷನ್ ನೋಡಿ ವೀಕ್ಷಕರೇ, ಇದೇ ಮೇಲ್ಗಡೆ ಬಂದ್ಬಿಡುತ್ತೆ.
ಅಲ್ವಾ? ಎಲ್ಲಿ ಸೋಫಾ ಮೇಲೆ ಇರ್ಲಿ, ಎಲ್ಲಿ ಇರ್ಲಿ.
ಜಸ್ಟ್ ನೋಡಿ ಸರ್, ಈಗ ತೋರಿಸ್ಕೊಡ್ತೀನಿ.
ಓಕೆ ಓಕೆ
ನೋಡ್ಬೋದು ವೀಕ್ಷಕರೇ, ಯಾವ ತರ ಡ್ರೈ ಆಗಿದೆ. ನೀವು ಲೈವ್ ಆಗಿ ಕಣ್ಮುಂದೆ ನೋಡ್ತೀರಾ.
ಓಕೆ,
ಟಿಶ್ಯೂನ ಫುಲ್ ಓಪನ್ ಮಾಡಿದೀನಿ, ಟಿಶ್ಯೂನ ಓಪನ್ ಮಾಡಿದ ಮೇಲೆ ಹಾಕ್ತಾ ಇದ್ದೀನಿ
ಹೌದು, ಹಾಕಿ ಸರ್, ಗೊತ್ತಾಗ್ಬೇಕಲ್ವಾ ನೀರಿದೆ ಅಂತ ಜನರಿಗೆ ತಿಳಿಸ್ಬೇಕು.
ನೋಡಿ.
Super sir
Fully dry sir.
ಅಲ್ವಾ? ಓಕೆ ಓಕೆ, ಸೂಪರ್, ಖಂಡಿತ ಸರ್, ಖಂಡಿತ ಅಲ್ವಾ?
ಒಡ ತೋರಿಸ್ತೀನಿ ವೀಕ್ಷಕರಿಗೆ. ಫುಲ್ಲಿ ಡ್ರೈ ನೋಡಿ ವೀಕ್ಷಕರೇ, Fully dry, fully dry.
ಓ ಹೌದು, ನೀರ್ ಬಿದ್ರೆ ಅಲ್ಲೇ ಹೊರ್ಕೊಳ್ಳುತ್ತೆ.
ಬರೀ ಬಾಯಿಂದ ಉರುಬಿದ್ರೆ ಸಾಕು ಸರ್, ಎಲ್ಲ ಹಾರೋಗ್ತಾ ಇದೆ.
ಖಂಡಿತ ಖಂಡಿತ,
Up to ninety five percent ನಿಮಗೆ ಡ್ರೈ ಆಗಿಬಿಡುತ್ತೆ ಸರ್.
super.
ಸ್ವಲ್ಪ ಫೈವ್ ಪರ್ಸೆಂಟ್ ತೇವಾಂಶ ಮಾತ್ರ ಇರುತ್ತೆ, ಅದು ಐದು ನಿಮಿಷ ಗಾಳಿಲಿ ಒಣಗ್ಬಿಟ್ರೆ ಫುಲ್ ಕ್ಲಿಯರ್ ಆಗಿಬಿಡುತ್ತೆ ಸರ್.
Okay, super sir,
so ಈ ತರ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಇದೆ ಸರ್ ನಮ್ಮ ಹಾಟ್ಸ್ಟಾರ್ನ ವೆಟ್ ಅಂಡ್ vaccum cleaner ಅಲ್ಲಿ.
super sir. ಈಗ ನೆಲದ ಮೇಲೆ ನೀರು, ಟೀ, ಕಾಫಿ ಹಾಕಿದ್ರೆ ಯಾವ ತರ ಸರ್? ಆತರ?
ನೋಡಿ ಸರ್, ತೋರಿಸಿ ನಮ್ಮ ವೀಕ್ಷಕರಿಗೆ,
ಓಕೆ ಓಕೆ, ನೆಲದ ಮೇಲೆ ನೀರ್ ಬಿದ್ರು ಹೋಗುತ್ತೆ.
ತೋರಿಸಿ, ಕ್ಲೋಸರ್ ಮಾಡಿ ತೋರಿಸಿ ಸರ್.
ಓ ಸೂಪರ್ ಸರ್. ವೀಕ್ಷಕರು ನೋಡಿ ಕಾಣ್ತಾ ಇದೆ, ಮುಂದ್ಗಡೆ ನೀರಿದೆ, ಎಲ್ಲಾನು ಕ್ಲೀನ್ ಆಗಿದೆ ನೋಡಿ ಇಲ್ಲಿ ನೋಡಿ. ಓ ಸೂಪರ್, ನೀರು ನೋಡಿ ಇಲ್ಲಿ ಕಾಣ್ತಿದೆ ಎಷ್ಟು ಇದಾಗಿದೆ. ನೀವು ನೆಲದ ಮೇಲೆ ಟೀ ಬೀಳಿ, ಕಾಫಿ ಬೀಳಿ, ನೀರ್ ಬೀಳಿ, ಏನೇ ಬೀಳಿ, ಏನೇ ಚೆಲ್ಲ ಅದನ್ನ ಅಲ್ವಾ? Super sir.
ನೋಡ್ಬೋದು ವೀಕ್ಷಕರೇ, ಫುಲ್ಲಿ ಡ್ರೈ
ಹೌದು ಅಲ್ವಾ? Full dry, super,
ನೋಡ್ಬೋದು.
ಖಂಡಿತ sir, super sir.
Yes sir,
ಬೆಂಕಿ ಎಲ್ಲ ತೋರಿಸಿ ಬೆಂಕಿ ತರನ ಡೆಮೋ ಮಾಡ್ಬಿಟ್ಟಿದ್ದೀರಾ. ಯಾವ ತರ ಇದೆ ಸರ್ ಪ್ರೈಸ್ ಎಲ್ಲ ತಿಳಿಸ್ಕೊಡಿ.
ಬರೀ ಬೆಂಕಿ ಹಂಗೆ ಹೇಳಿದ ಮಾತಲ್ಲ ಸರ್, ಬೆಂಕಿ ತರ ಡೆಮ್ ಮಾಡಿ ತೋರಿಸಿದೀವಿ ಕೂಡ.
ಹೌದು, ಓಕೆ,
ನಮ್ಮ ವೀಕ್ಷಕರು ಲೈಕ್ ಕೂಡ ಮಾಡಿರ್ತಾರೆ, I hope ಮಾಡಿರ್ತೀನಿ ಸರ್.
ಆಫರ್ ಯಾವ ತರ ಸರ್? ಬೆಂಕಿ ತರ ಇರ್ಬೇಕು ಅವ್ರಿಗೆ.
ಆಫರ್ ಬೆಂಕಿನೇ ಸರ್, ಯಾಕಂದ್ರೆ ಬೆಂಕಿ ಅಂದ್ರೆ ಬೆಂಕಿ.
ಓ
ಅದೇ ತರ ಹಾಟ್ ಸ್ಟಾರ್ ನ ಹಾಟ್ vaccum cleaner ಇದು, ಬೆಂಕಿ vaccum cleaner.
ಹೌದು, ಸೂಪರ್ ಸರ್ ಅಲ್ವಾ?
ಸೊ ಬನ್ನಿ, ತಡ ಮಾಡೋದ್ ಬೇಡ, ನಮಗೆ ವೀಕ್ಷಕರಿಗೆ ಗ್ಯಾರಂಟಿ ವಾರಂಟಿ ಪ್ರೈಸಿಂಗ್ ಮತ್ತೆ ಎಲ್ಲ ಹೇಳ್ಬಿಡೋಣ. ಸೊ ವೀಕ್ಷಕರ, ಇದೇ ನೋಡ್ತಿದ್ರೆ ನೀವು ಹಾಟ್ ಸ್ಟಾರ್ ಬ್ರ್ಯಾಂಡ್ ನ ಹತ್ತು litre wet and dry vacuum cleaner ಇದೆ, ಬೆಂಕಿ vacuum cleaner, fully hot vacuum cleaner.
ಖಂಡಿತ ಸರ್, ಹೌದು, ಓಕೆ okay, Super sir.
So market ಅಲ್ಲಿ ಬಹಳ ಟ್ರೆಂಡಿಂಗ್ ಅಲ್ಲಿ ಹಾಟ್ ಆಗಿ ಮೂವ್ಮೆಂಟ್ ಆಗ್ತಿದೆ ಸರ್ ಪ್ರಾಡಕ್ಟ್ ಇದು.
ಅಲ್ವಾ?
ಹೌದು ವೀಕ್ಷಕರೇ. ಸೊ ಇದು ಸರ್ ಎಂ ಆರ್ ಪಿ ಹೇಳ್ಬೇಕಂದ್ರೆ ಎಂ ಆರ್ ಪಿ ಏಳು ಸಾವಿರ ರೂಪಾಯಿ ಇದೆ ವೀಕ್ಷಕರೇ.
ಏಳು ಸಾವಿರ ಇದೆ.
ಹಾಟ್ಸ್ಟಾರ್ ಬ್ರ್ಯಾಂಡ್ ನ ಹತ್ತು litre wet and dry vacuum cleaner M R P ಏಳು ಸಾವಿರ ರೂಪಾಯಿ ಇದೆ.
ಓಕೆ,
ನಮ್ಮ ಗ್ರಾಹಕರಿಗೆ, ನಮ್ಮ ವೀಕ್ಷಕರಿಗೆ, ನಮ್ಮ ಯಾರು ಕೊಂಡ್ಕೋಬೇಕಂತ ಇಷ್ಟಪಡ್ತಾರೆ ಅಂತವ್ರಿಗೆ ಒಂದು ಆಕರ್ಷಕ, ಅತ್ಯುತ್ತಮ, ಒಳ್ಳೆ ಒಂದು attractive price, Challenging price ಅಲ್ಲಿ ಕೊಡ್ತಿದೀವಿ ಸರ್.
ಹೊಸ ವರ್ಷದ bumper offer sir. ಓಕೆ,
ಹೊಸ ವರ್ಷ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ, ಹೊಸ ವರ್ಷದ ಪ್ರಯುಕ್ತ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮ karnataka ದ ಜನತೆಗೆ, ನಮ್ಮ ವೀಕ್ಷಕರಿಗೆ, ನಮ್ಮ ಗ್ರಾಹಕರಿಗೆ ಸಿಗ್ತದೆ ಕೇವಲ ಕೇವಲ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಾತ್ರ.
super sir ಅಲ್ವಾ?
Three thousand nine ninety nine ಮಾತ್ರ ಸರ್ ವೀಕ್ಷಕರೇ.
Super sir.
Three thousand nine ninety nine only.
Okay,
Hotstar wet and dry vacuum cleaner ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ದಾಗಿಸ್ಕೊಳ್ಳಿ.
super sir.
So market ಅಲ್ಲಿ ಯಾರು ಕೊಟ್ಟಿಲ್ಲ, ಕೊಡಕ್ ಸಾಧ್ಯನೇ ಇಲ್ಲ. ಇಂಥ ಒಂದು unique product, unique brand, unique specifications, ಒಳ್ಳೆ ಆಕರ್ಷಕ ಬೆಲೆಯಲ್ಲಿ ಸಿಗ್ತದೆ. ಬೇಗ ನಿಮ್ದಾಗಿಸ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ಇಷ್ಟೊತ್ತು ಟೆನ್ ಲೀಟರ್ ಬಗ್ಗೆ ಅಂತೂ ನೋಡಿದ್ರಿ, ಎಲ್ಲ ಡೆಮೋ ನೋಡಿದ್ರಿ, I hope like ಮಾಡಿರ್ತೀರಾ.
ಖಂಡಿತ sir.
So ten litre ಬಿಟ್ಟು ನಿಮಗೆ ಇನ್ನೂ ದೊಡ್ಡ ದೊಡ್ಡ ಮಾಡಲ್ ಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ ಬೇಕು, ಅದು ಕೂಡ ಅವೈಲೇಬಲ್ ಇರುತ್ತೆ ವೀಕ್ಷಕರೇ. ಸೊ ಏನ್ ನೋಡಿದ್ರಿ, ಹತ್ತು litre wet and vacuum domestic model, domestic ಮನೆ ಪರ್ಪಸ್ಗೆ ಸೆಮಿ ಕಮರ್ಷಿಯಲ್ ಮಾಡಲ್ ಇತ್ತದು.
Okay okay
ಸೊ ಇದಕ್ಕಿಂತ ಜಾಸ್ತಿ ಬೇಕು, ಸ್ವಲ್ಪ ಜಾಸ್ತಿ ಯೂಸೇಜ್ ಮಾಡ್ತೀರಾ, ದೊಡ್ಡ ದೊಡ್ಡ ಯೂಸ್ ಮಾಡ್ತೀರಾ ಅಂದ್ರೆ ಅದಕ್ಕೂ ಸೊಲ್ಯೂಷನ್ ಇದೆ. ಕಂಪ್ಲೀಟ್ ಕ್ಲೀನಿಂಗ್ ಸೊಲ್ಯೂಷನ್ ಅಂದ್ರೆ domestic, semi commercial, commercial complete cleaning solution ನಮ್ಮ ಹಾಸ್ಟೆಲ್ ಸಿಗುತ್ತೆ ವೀಕ್ಷಕರೇ.
okay
so ten litre ಆಯ್ತು. ನೆಕ್ಸ್ಟ್ ನೋಡ್ತಿದ್ರ third twenty five twenty five W D V C twenty five litre wet and dry vacuum cleaner ನೋಡಬಹುದು, ಎಷ್ಟು ಚೆನ್ನಾಗಿದೆ ಮಾಡಲು.
okay okay ಓಕೆ
ಫುಲ್ ನಿಮಗೆ domestic plus semi commercial model ಇದು.
okay
wheels ಎಲ್ಲ ಬರುತ್ತೆ ನಿಮಗೆ, ಎಲ್ಲಿ ಬೇಕಾದ್ರೂ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಬಲ್ ಇರುತ್ತೆ, ಎಲ್ಲಿ ಬೇಕಾದ್ರೂ ತಗೊಂಡು ಕ್ಯಾರಿ ಮಾಡೋದು ಈಸಿಯಾಗಿ.
ಓಕೆ
ಸೊ ನಿಮಗೆ ವೈರ್ ಕೂಡ ನಿಮಗೆ three to four approx metre ಬರುತ್ತೆ. ಸೊ ಏನು ಹೋಸ್ ಪೈಪ್ ನೋಡ್ತಿದ್ರ, ಆಲ್ಮೋಸ್ಟ್ ನಿಮಗೆ ಹೋಸ್ ಪೈಪ್ ಹತ್ರ ಹತ್ತು ಅಡಿ ಬರುತ್ತೆ ಸರ್, ಮೂರು ಅಡಿ ಮೇಲೆ ಬರುತ್ತೆ ಸರ್.
ಓಕೆ
ಸೊ ನೀವು ಒಳಗಡೆ ಅಟ್ಯಾಚ್ಮೆಂಟ್ಸ್ ಎಲ್ಲ ಬರುತ್ತೆ, ಎಲ್ಲಾದ್ರೂ ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಸೊ ಅದ್ರಲ್ಲಿ ನೋಡಿದ ಹಾಗೆ ನಿಮಗೆ ಒಂದು ಫ್ಲೋರ್ ಕ್ಲೀನಿಂಗ್ ಯಾವ್ದು ಇರ್ಬೋದು, ಮತ್ತೆ ನಿಮಗೆ ಡಸ್ಟ್ ಕ್ಲೀನಿಂಗ್ ಬ್ರಷ್, ಮತ್ತೆ ಎಲ್ಲ ಸರ್ವಿಸ್ ಟೂಲ್ಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಸೆಸರೀಸ್ ಎಲ್ಲ ಬಂದೇ ಬರುತ್ತೆ ಸರ್.
okay ಓಕೆ
ಸೊ ನಿಮಗೆ ಪಕ್ಕಾ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವ್ಯಾಟ್ಸ್ ಪಕ್ಕಾ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ ಸರ್.
ಖಂಡಿತ.
ಸೊ ಈ ಕ್ವಾಲಿಟಿ, ಈ ಪ್ರಾಡಕ್ಟ್ ತುಂಬಾನೇ ಚೆನ್ನಾಗಿದೆ. Purely A B S plastic ಬರುತ್ತೆ, ಬ್ಲೋವರ್ ವಿತ್ ಸಕ್ಷನ್ ಕೂಡ ಇರುತ್ತೆ sir. So M R P sir fourteen thousand rupees ಇದೆ sir.
Okay,
M R P fourteen thousand ಇದೆ. ನಮ್ಮ ಗ್ರಾಹಕರಿಗೆ, ನಮ್ಮ ಒಂದು ವೀಕ್ಷಕರಿಗೆ, ಇದನ್ನ ಕೊಂಡ್ಕೊಳ್ಳಿಕ್ಕೆ ಇಷ್ಟಪಡೋರಿಗೆ, ನಮ್ಮ ವೀಕ್ಷಕರಿಗೆ ಸಿಗ್ತಾ ಇದೆ ಕೇವಲ ಆರೂವರೆ ಸಾವಿರ ಮಾತ್ರ sir.
super sir, super.
Six thousand five hundred rupees sir, ಇಪ್ಪತ್ತೈದು litre vacuum cleaner sir.
Okay okay
So next ನೋಡ್ತಾರೆ ವೀಕ್ಷಕರ thirty five thirty five W D V C thirty five litre wet and dry vacuum cleaner.
thirty five. Okay okay
ಇದು ಇದು ಕೂಡ ಸೇಮ್ ಸರ್, almost ಮೂರ್ ಮೀಟರ್ ಮೇಲೆ ವೈರ್ ಸಿಗುತ್ತೆ, ಮೂರ್ ಮೀಟರ್ ಮೇಲೆ ನಿಮಗೆ ಹೋಸ್ ಪೈಪ್ ಕೂಡ ಬರುತ್ತೆ, ಸಕ್ಷನ್ ಪ್ಲಸ್ ಬ್ಲೋವರ್ ಎರಡೂ ಬರುತ್ತೆ ಸರ್.
ಓಕೆ
ಸೊ ಇದು ನಿಮಗೆ ಒಳಗಡೆ ಆಕ್ಸೆಸರೀಸ್ ಎಲ್ಲ ಬಂದೇ ಬರುತ್ತೆ. ಸೊ ಇದು ಕೂಡ ನಿಮಗೆ ವೀಲ್ ಸಿಸ್ಟಮ್ ಇರುತ್ತೆ, ತ್ರೀ ಸಿಕ್ಸ್ಟಿ ರೊಟೇಬಲ್ ಇರುತ್ತೆ ಸರ್.
okay price sir?
so ಇದು ಸರ್ ನೀವು Definitely sir. So ಇದು ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ವ್ಯಾಟ್ ಪಕ್ಕಾ ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ ಸರ್. ಸೊ ಇದು ಯೂಸೇಜ್ ಬಂದ್ಬಿಟ್ಟು ಸರ್ ನಿಮಗೆ ಒಂದು semi commercial and commercial use ಮಾಡ್ಬೋದು. ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ, ಮಾಲ್ಸ್ ಗಳಲ್ಲಿ, ಶಾಪಿಂಗ್ ಸೆಂಟರ್ಗಳಲ್ಲಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ, ಶೋರೂಮ್ಗಳಲ್ಲಿ, ಮತ್ತೆ ನಿಮಗೆ ಸ್ಪೆಷಲಿ ಕಾರ್ ವಾಶ್ ಮಾಡುವಂತಹ ಒಂದು ಸರ್ವಿಸ್ ಸೆಂಟರ್ಗಳಲ್ಲಿ, ಕಾರ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಕಾರ್ ಮಾರುವಂತವರೆಲ್ಲ ತಗೊಂಡು ಯೂಸ್ ಮಾಡ್ಬೋದು ಸರ್ ಇದು.
Okay
so ಇದು ನಿಮಗೆ ಪಕ್ಕ ಸೂಟೇಬಲ್ ಇರುತ್ತೆ ಇದೊಂದು ಪ್ರೊಫೆಷನ್ಗೋಸ್ಕರ. ಸೊ ಬಿಸ್ನೆಸ್ ಮಾಡೋಕ್ಕೆಲ್ಲ ಸೂಟೇಬಲ್ ಇದೆ ಸರ್. ಸೊ ಇದು ಬಂದ್ಬಿಟ್ಟು ಸರ್, ಇದು M R P sir, M R P sixteen thousand rupees ಇದೆ ಸರ್.
okay
M R P ಹದಿನಾರು ಸಾವಿರ ಇದೆ. ನಮ್ಮ ಗ್ರಾಹಕರಿಗೆ, ನಮ್ಮ ವೀಕ್ಷಕರಿಗೆ ಸಿಗ್ತಾ ಇದೆ ಕೇವಲ ಎಂಟು ಸಾವಿರ ಮಾತ್ರ sir.
super sir, super.
Eight thousand rupees sir, thirty five litre vacuum cleaner.
Okay okay next sir.
Next ನೋಡ್ತೀರಾ ಸರ್, ಛೋಟಾ ಹಾತಿ ಸರ್.
ಓಕೆ ಅಲ್ವಾ ಅಲ್ವಾ?
ಎಲ್ರು ಬಾಪ್ ಇದ್ದಂಗಿದು. ಇಲ್ಲಿ ನೋಡ್ಬೋದು ನೀವು ಹೆಂಗಿದೆ ಅಂತ ಹೇಳ್ಬಿಟ್ಟು. ನೋಡ್ತಿರ ವೀಕ್ಷಕರೇ ಯಾವ ತರ ಇದೆ?
Super.
Three sixty degree rotatable sir. ನಾಲ್ಕು ಕಡೆ ನಾಲ್ಕು ಕಡೆ ವೀಲ್ಸ್ ಬರುತ್ತೆ.
ಹೌದಾ? Okay okay super super sir, fully loaded.
ನೋಡೋಕ್ಕೂ ಸೂಪರ್ ಇದೆ. L ಬೇಕಾದ್ರೂ ಹೇಗ್ ಬೇಕಾದ್ರೂ ತಗೊಂಡು fully loaded sir, fully loaded, ಈಸಿಯಾಗಿ ಎಲ್ಲ ಕ್ಯಾರಿ ಮಾಡ್ಬೋದು
Okay ಓಕೆ ಏನಿದೆ ಸರ್ ಇದ್ರದ್ದು ಫಂಕ್ಷನ್ಸ್ ಎಲ್ಲ, feature?
ಸರ್. Fully load ಬರುತ್ತೆ.
Okay okay
triple X motor ಬರುತ್ತೆ sir. triple X motor ಬರುತ್ತೆ, ಟ್ರಿಪಲ್ ಎಕ್ಸ್ ಮೋಟರ್ ಬರುತ್ತೆ. ನಾಲ್ಕು ಸಾವಿರದ ಆರ್ನೂರು ವ್ಯಾಟ್ ಪಕ್ಕಾ copper winding motor sir.
okay
ನಾಲ್ಕು ಸಾವಿರದ ಆರ್ನೂರು ವ್ಯಾಟ್ ಪಕ್ಕಾ ಕಾಪರ್ ವೆಂಡಿಂಗ್ ಮೋಟರ್ ಬರುತ್ತೆ. ಟ್ರಿಪಲ್ ಎಕ್ಸ್ ಮೋಟರ್ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಆಲ್ಮೋಸ್ಟ್ ಮೂರು ಮೂರು ಮೀಟರ್ಗಿಂತ ಜಾಸ್ತಿ ವೈರ್ ಬರುತ್ತೆ. ಹೋಸ್ ಪೈಪ್ ಕೂಡ ಆಲ್ಮೋಸ್ಟ್ ಹತ್ತತ್ರ ನಿಮಗೆ ಮೂರುವರೆ ಮೀಟರ್ ಬರುತ್ತೆ. ಒಳಗಡೆ ಆಕ್ಸೆಸರೀಸ್ ಅಟ್ಯಾಚ್ಮೆಂಟ್ಸ್ ಎಲ್ಲ ಬರುತ್ತೆ. ಸೊ ನಿಮಗೆ ಒಳಗಡೆ ಪೈಪ್ ಕೂಡ ನೋಡ್ತಿದ್ರ, extension pipe ಕೂಡ ಹೆವಿ ಪೈಪ್ಸ್ ಇರುತ್ತೆ sir.
okay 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 okay
Purely stainless steel sir, rust proof ಇರುತ್ತೆ, ಪ್ಯೂರ್ಲಿ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ ಪೈಪ್ಸ್ ಎಲ್ಲ. ಸೊ ಒಳ್ಳೆ ಬಲ್ಕಿ ಡಿಸೈನ್ ಇರುತ್ತೆ. Fully rough and tough use sir.
okay
You use ಏನೇ ಮಾಡ್ತೀರಾ ಅಂದ್ರೆ ಎಲ್ಲದಕ್ಕೂ ಸೂಟೇಬಲ್, ಎಲ್ಲದಕ್ಕೂ ಸೈ, ಎಲ್ಲದಕ್ಕೂ ಜೈ ಸರ್. ಏನ್ special use ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಬಂದ್ಬಿಟ್ಟು ನಿಮ್ಗೆ ಕಾರ್ ಶೋರೂಮ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮ್ಗಳಲ್ಲಿ, ಶೆಡ್ಗಳಲ್ಲಿ, ಮನೆಗಳಲ್ಲಿ, ಬೇರೆ ಕಡೆ ಸ್ಪೆಷಲಿ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಎಲ್ಲಕ್ಕಿಂತ ಮುಖ್ಯವಾಗಿ ಸರ್ ನಿಮಗೆ ಕಾರ್ ಶೋರೂಮ್ಗಳಲ್ಲಿ ಇರ್ಬೋದು, ಮತ್ತೆ ನಿಮಗೆ ಸರ್ವಿಸ್ ಸೆಂಟರ್ಗಳಲ್ಲಿ ತಗೊಂಡು ಯೂಸ್ ಮಾಡ್ತಾರೆ ಕಾರ್ ಕ್ಲೀನಿಗೆ, ಎಲ್ಲದಕ್ಕೂ ಸರ್.
okay okay
ಕಮರ್ಷಿಯಲ್ ಪರ್ಪಸ್, ಬಿಸ್ನೆಸ್ ಪರ್ಪಸ್ಗೆ ಪಕ್ಕಾ ಸೂಟೇಬಲ್ ಟ್ರಾಲಿ ಮಾಡಲ್ ಸರ್ ಇದು.
super.
With bulky design, A B S plastic, purely stainless steel quality sir. Sir ಇದು ನಿಮಗೆ ಬರ್ತಿದೆ ಸರ್. ಇದ್ರ M R P thirty thousand sir.
Okay
ಮುಂಚೆನೆ ಹೇಳಿದೆ four thousand six hundred watts ಪಕ್ಕಾ ಕಾಪರ್ ಮೋಟರ್ ಬರುತ್ತೆ.
okay okay
M R P ಮೂವತ್ತು ಸಾವಿರ ಇದೆ. ನಮ್ಮ ಗ್ರಾಹಕರಿಗೆ ಒಂದು ಆಕ್ಷ ಆಕರ್ಷಕ ಬೆಲೆಯಲ್ಲಿ, ನಮ್ಮ ಗ್ರಾಹಕರಿಗೆ ಒಂದು ಆಕರ್ಷಕ ಬೆಲೆ ಸಿಗ್ತಾ ಇದೆ ಕೇವಲ ಇಪ್ಪತ್ತು ಸಾವಿರ ಮಾತ್ರ sir.
super sir, super.
Twenty thousand rupees for eighty litre wet and dry vacuum cleaner sir.
Okay sir, super sir.
Fully loaded sir. ಎಲ್ಲದಕ್ಕೂ ಮೋಟರ್ ಒಂದು ವರ್ಷ ಗ್ಯಾರಂಟಿ ಇರುತ್ತೆ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಇರುತ್ತೆ.
Okay
Total ten years coverage sir.
sir, ಈಗ ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಆಮೇಲೆ ವಾರಂಟಿ, ಗ್ಯಾರಂಟಿ, ಏನೇ ಪ್ರಾಬ್ಲಮ್ ಆದ್ರೆ ಸರ್ವಿಸ್ ಯಾವ ತರ ಇದೆ ಸರ್ ಎಲ್ಲ?
ಸರ್ ಗ್ಯಾರಂಟಿ ಅಂದ್ರೆ ಹಾಟ್ಸ್ಟಾರ್, ಹಾಟ್ಸ್ಟಾರ್ ಅಂದ್ರೆ ಗ್ಯಾರಂಟಿ ವಾರಂಟಿ ಸರ್.
ಹೌದು, ಖಂಡಿತ ಸರ್, ಖಂಡಿತ.
ಈ ಬಾತಲ್ಲಿ ಬೇರೆ ಸಂಶಯ ಇಲ್ಲ. ನಿಮ್ಗೂ ಗೊತ್ತು, ನಮ್ಮ karnataka ದ ಎಲ್ಲ ಜನತೆಗೆ ಎಲ್ಲ ಗೊತ್ತಿದೆ ಸರ್.
ಹೌದು ಹೌದು.
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ. ಸೊ ಮತ್ತೆ ಯಾರಿಗೂ ಗೊತ್ತಿಲ್ಲ ಅವ್ರಿಗೆ ಮತ್ತೊಂದು ಸಲ ಇಷ್ಟಪಡ್ತೀನಿ. ಹೌದು ವೀಕ್ಷಕರೇ, ಕರೆಕ್ಟ್ ಆಗಿ ಗೆಸ್ ಮಾಡಿದ್ರ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಕಂಪ್ಲೀಟ್ಲಿ ಹತ್ತು ವರ್ಷ, ten years completely total warranty on Hotstar ten litre wet and dry vacuum cleaner.
Okay okay
Hotstar ನ ಹತ್ತು ಲೀಟರ್ ವೆಟ್ ಅಂಡ್ ಡ್ರೈ ಮೇಲೆ ನಿಮಗೆ ಹತ್ತು ವರ್ಷ ವಾರಂಟಿ ಸಿಗ್ತಾ ಇದೆ. ಸೊ ಮೊದಲನೇ ಒಂದು ವರ್ಷ Purely replacement guarantee on motor sir.
super sir, Okay
ಮೊದಲನೇ ಒಂದು ವರ್ಷ ಮೋಟರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ.
ಓಕೆ
ಕಮ್ ಒಂಬತ್ತು ವರ್ಷ ಕಂಪ್ಲೀಟ್ಲಿ ಸರ್ವಿಸ್ ವಾರಂಟಿ ಇರುತ್ತೆ.
okay
Totally ten years warranty coverage ಇರುತ್ತೆ sir.
super sir.
So availability ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಬಹಳ ಜನರಿಗೆ ಗೊತ್ತಿದೆ. ಸೊ karnataka ದಾದ್ಯಂತ ನಮ್ಮ ನಲವತ್ತು ಸ್ಟೋರ್ಸ್ ಇದೆ ಸರ್.
ಹೌದು. ಓಕೆ
ಸೊ karnataka ದಾದ್ಯಂತ ನಮ್ಮ ನಲವತ್ತು ಸ್ಟೋರ್ ಇದೆ ವೀಕ್ಷಕರೇ. ಇದೇನ್ ಸ್ಟೋರ್ ನೋಡ್ತಿದ್ದೀರಾ, ಸೊ ಇದು ತುಮಕೂರಿನ ನಮ್ದು ಆಫೀಸ್ ಇದೆ, ಶೋರೂಮ್ ಇದೆ.
okay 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 ಓಕೆ
so quick ಆಗಿ ಅಡ್ರೆಸ್ ಹೇಳ್ಬೇಕಂತ ಹೇಳಿದ್ರೆ, so B H road ಅಲ್ಲಿ ಭದ್ರಮ್ಮ ಚೌಟ್ರಿ ಸಿಗ್ನಲ್ ಗಿಂತ ಮುಂಚೆನೆ high school field ground opposite ಅಲ್ಲಿ sir, H D F C bank ಪಕ್ಕದಲ್ಲಿ ಗಾಯತ್ರಿ ಸಿರಮಿಕ್ಸ್ ಇದೆ, ಅದ್ರ ಪಕ್ಕದಲ್ಲಿ ಸ್ಟೆಪ್ ಅಪ್ ಬಿಲ್ಡಿಂಗ್ ಇದೆ.
okay
ಸೊ ಸೆಲ್ಲರ್ ಅಲ್ಲಿ ನಮ್ದು ಹಾಟ್ಸ್ಟಾರ್ ನ ಶೋರೂಮ್ ಇದೆ. ದಯವಿಟ್ಟು ಸ್ಟೋರ್ ನ ವಿಸಿಟ್ ಮಾಡಿ, product ನ ನೋಡಿ, ನಿಮಗೆ ಇಷ್ಟ ಇರುವಂತಹ ನಿಮಗೆ ಕೈಗೆಟುಕೋ ರೇಟ್ ಇದೆ, ದಯವಿಟ್ಟು ಕೊಂಡ್ಕೊಳ್ಳಿ ವೀಕ್ಷಕರೇ.
okay
so Next sir, ಬಹಳಷ್ಟು ಸ್ಟೋರ್ಸ್ ಇದೆ, ಹೇಳ್ಕೊಂಡು ಕೂತ್ಕೊಂಡ್ರೆ ಟೈಮ್ ಬಹಳ ಆಗುತ್ತೆ ಸರ್.
super sir. ಓಕೆ
ಸೊ ವೀಕ್ಷಕರೇ, ದಯವಿಟ್ಟು ನಿಮ್ಮ ಸಮಯ ಅಮೂಲ್ಯವಾದದ್ದು.
ಹೌದು,
ದಯವಿಟ್ಟು ನೀವೇನಿದೆ ಡಿಸ್ಕ್ರಿಪ್ಷನ್ ಅಲ್ಲಿ ಸರ್ ಆಡ್ ಮಾಡಿರ್ತಾರೆ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕ್ಲಿಕ್ ಮಾಡಿ.
ಖಂಡಿತ ಸರ್.
ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ಎಲ್ಲ ನಿಮಗೆ ಎಲ್ಲ ಸ್ಟೋರ್ದು address with G P S location, contact number ಅಲ್ಲಿ ಸಿಗುತ್ತೆ.
ಓಕೆ
ಸೊ ನಿಮ್ಮ ನಿಯರ್ ಬೈ ಯಾವ ಸ್ಟೋರ್ ಇದೆ ಆ ಸ್ಟೋರ್ ಪರ್ಸನ್ ಕಾಲ್ ಮಾಡಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಪಡ್ಕೊಳ್ಳಿ. ಸ್ಟೋರ್ ನಿಯರ್ ಇದ್ದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನೀವು ಪ್ರಾಡಕ್ಟ್ ಬೈ ಮಾಡಿ. ಸೊ karnataka ದ ನಲವತ್ತು ಸ್ಟೋರ್ ಅಲ್ಲಿ ಪ್ರಾಡಕ್ಟ್ ನ ನಮ್ಮ ಕಸ್ಟಮರ್ಸ್ ಟಚ್ ಅಂಡ್ ಫೀಲ್ ಮಾಡಿ ಲೈವ್ ಡೆಮೋ ನೋಡಿ ತಗೋಬಹುದು ಸರ್.
ಸೂಪರ್
ಇದು ಮೇನ್ ಅಡ್ವಾಂಟೇಜ್ ಸರ್ ಹಾಟ್ಸ್ಟಾರ್ ಅಲ್ಲಿ.
ಅಲ್ವಾ? Super sir.
So uniqueness sir ನಮ್ದು ಕಂಪ್ನಿಯಲ್ಲಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಇದ್ರ ಬಗ್ಗೆ ಗ್ಯಾರಂಟಿ ವಾರಂಟಿ ಆಯ್ತು.
ಹೌದು, ಖಂಡಿತ. ಹೌದು
ಸೊ ನೆಕ್ಸ್ಟ್ ಶಿಪ್ಮೆಂಟ್ ಹೇಳ್ಬೇಕಂತ ಹೇಳಿದ್ರೆ ವೀಕ್ಷಕರೇ, ಈ ಪ್ರಾಡಕ್ಟ್ ನೀವು ಕೊಂಡ್ಕೊಳ್ಳೋಕೆ ಇಷ್ಟಪಟ್ಟಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ ದಯವಿಟ್ಟು ಕಾಲ್ ಮಾಡಿ.
ಹೌದು
ನಮ್ಮ ಕಸ್ಟಮರ್ ಕೇರ್ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಕಾಲ್ ನ ಅಟೆಂಡ್ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಸೊ ಡೆಫಿನೆಟ್ಲಿ ಏನ್ ನಂಬರ್ಸ್ ಇದೆ, ಕಂಪನಿ ಅಫಿಷಿಯಲ್ ನಂಬರ್ಸ್ ಇರುತ್ತೆ, ಅದಕ್ಕೆ ಫೋನ್ ಪೇ ಮುಖಾಂತರ ಪೇಮೆಂಟ್ ಮಾಡ್ಬೋದು, ಕರೆಂಟ್ ಅಕೌಂಟ್ ಕೂಡ ಪೇಮೆಂಟ್ ಮಾಡೋದು.
ಹೌದು.
ನೀವೇನ್ ಪೇಮೆಂಟ್ ಮಾಡ್ತಿದ್ರಾ ಆ ಪೇಮೆಂಟ್ ಮಾಡಿದ ಸೇಮ್ ದಿನನೇ ಜಿ ಎಸ್ ಟಿ ಬಿಲ್ ಮಾಡ್ತೀವಿ.
ಓಕೆ
ಆವತ್ತು ಸೇಮ್ ದಿನ ಡಿಸ್ಪ್ಯಾಚ್ ಕೂಡ ಮಾಡ್ತೀವಿ. Within two within two to three working days ಅಲ್ಲಿ ಈ ಪ್ರಾಡಕ್ಟ್ ನಿಮ್ಮ ಮನೆ ತಲುಪುತ್ತೆ ವೀಕ್ಷಕರೇ.
super sir.
So ಇವಾಗ ಏನ್ ನಾಲ್ಕು ಸಾವಿರ ರೂಪಾಯಿ ಆಫರ್ ಪ್ರೈಸ್ ಹೇಳ್ತೀನಿ, ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಏನು ಆಫರ್ ಪ್ರೈಸ್ ಹೇಳಿದ್ದೀನಿ. ಈ ನಮ್ಮ ಕಂಪನಿ ಸ್ಟೋರ್ಸ್ ಇದೆ ಸರ್.
Okay okay ಹ್ಮ್
Tumakuru ಎರಡು ಶೋರೂಮ್ ಇದೆ, ಬೇರೆ ಬ್ಯಾಂಗ್ಳೂರಲ್ಲಿ ಆರು ಕಡೆ ಶೋರೂಮ್ಸ್ ಇದೆ, ಮೈಸೂರಲ್ಲಿ ಎರಡು ಶೋರೂಮ್ಸ್ ಇದೆ, ಮ್ಯಾಂಗ್ಳೂರಲ್ಲಿ ಶೋರೂಮ್ ಇದೆ, ಕಂಪನಿ ಹತ್ತು ಹನ್ನೆರಡು ಸ್ಟೋರ್ಸ್ ಇದೆ.
ಓಕೆ
ಸೊ ಇಲ್ಲಿ ಎಲ್ಲೇ ಪರ್ಚೇಸ್ ಮಾಡಿದ್ರು ಕೂಡ ಏನ್ ಕಮಿಟ್ಮೆಂಟ್ ಪ್ರೈಸ್ ಹೇಳಿದೀನಿ, ಈ ನಾಲ್ಕು ಸಾವಿರ ರೂಪಾಯಿ ಪ್ರೈಸ್ ಅಲ್ಲಿ ಸಿಗುತ್ತೆ ಸರ್.
ಓಕೆ ಅಲ್ವಾ?
ಸೊ ಬೇರೆ ಫ್ರಾಂಚೈಸಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಫ್ರಾಂಚೈಸಿ ಇದೆ. ಸೊ ಬೇರೆ karnataka ದಿಂದ ಬೇರೆ ಜಿಲ್ಲೆ ಜಿಲ್ಲೆಗಳೆಲ್ಲ ಫ್ರಾಂಚೈಸಿ ಇದೆ, ಬ್ಯಾಂಗ್ಳೂರು ನಾಲ್ಕು ಫ್ರಾಂಚೈಸಿ ಇದೆ. ಸೊ ಫ್ರಾಂಚೈಸಿ ಎಲ್ಲ ಪರ್ಚೇಸ್ ಮಾಡ್ತೀರಾ ಅಂತ ಹೇಳಿದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ನಾಮಿನಲ್ ಇರುತ್ತೆ, ಅದು ಅಡಿಷನಲ್ ಕೊಡ್ಲೇಬೇಕಾಗುತ್ತೆ ಸರ್.
ಓಕೆ ಖಂಡಿತ ಸರ್.
ಅವು ಕೊರಿಯರ್ ಮುಖಾಂತರ ತರಿಸ್ಕೊಂಡ್ರು ಕೊಡ್ಲೇಬೇಕಾಗುತ್ತೆ.
ಅಲ್ವಾ? ಹೌದು.
ಸೊ ಬೆಟರ್ ಅವ್ರು ನಿಯರ್ ಬೈ ಸ್ಟೋರ್ ಅಲ್ಲಿ ಪ್ರಾಡಕ್ಟ್ ಟಚ್ ಅಂಡ್ ಫೀಲ್ ಮಾಡಿ ಬೈ ಮಾಡ್ತಿದ್ರೆ ಅಂದ್ರೆ ಗ್ಯಾರಂಟಿ ವಾರಂಟಿ ಕೂಡ ಅಲ್ಲೇ ಪಡ್ಕೋಬಹುದು.
ಓಕೆ ಅಲ್ವಾ?
ಸೊ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಅಲ್ಲಿ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ವೀಕ್ಷಕರೇ.
Super sir, ಖಂಡಿತ ಸರ್.
Yes sir. ಸೊ ನೆಕ್ಸ್ಟ್ ವೀಕ್ಷಕರೇ, ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಸೊ ಇದಾದ ನಂತರ ನಮ್ಮ ಕಂಪನಿಯ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ಇದೆ sir, W W dot hotstar dot co dot in, ದಯವಿಟ್ಟು ವಿಸಿಟ್ ಮಾಡಿ. ಸೊ ನಮ್ಮ company official YouTube channel Starlight Corporation ಅಂತ ಹೇಳ್ಬಿಟ್ಟು ನಮ್ಮ ಕಂಪನಿ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. ಸೊ ನೆಕ್ಸ್ಟ್ ನೋಡ್ಬಿಟ್ಟು ನಮ್ಮ ಕಂಪನಿಯ ಬೇರೆ ಬೇರೆ ಪೇಜಸ್ ಅನ್ಕೊಂಡಾಗ ಸೋಷಿಯಲ್ ಮೀಡಿಯಾ ಟ್ರೆಂಡಿಂಗ್ ಪೇಜಸ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ, ಫೇಸ್ಬುಕ್ ಇದೆ, ಮತ್ತೆ ಟ್ವಿಟರ್ ಅಲ್ಲಿ ಇದೆ.
ಓಕೆ
ಸೊ ಇದೆಲ್ಲ ಐಡಿಸ್ ಎಲ್ಲ ಇರುತ್ತೆ. ನಾವು ಇನ್ಸ್ಟಾ ನಿಮಗೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀವಿ. ದಯವಿಟ್ಟು ಸೈಟ್ ಮಾಡಿ, ಲೈಕ್ ಮಾಡಿ, ಬೆಳೆಸಿ. ಸೊ ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ಕೊಡುಗೆ, ನಿಮ್ಮ ಒಂದು ಬೆಂಬಲ, ಪ್ರೀತಿ ಇವತ್ತು ನಾವು ಇಲ್ಲಿದ್ದೀವಿ ವೀಕ್ಷಕರೇ.
ಪ್ರೀತಿ.
Sir, Starlight Corporation Hotstar company ನಮ್ಮ ನಿಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ karnataka ದ ಕಂಪನಿ. ಸೊ ನಿಮ್ಮ ಮನೆಯ ಕಂಪನಿ ಇದ್ದ ಹಾಗೆ ವೀಕ್ಷಕರೇ, ದಯವಿಟ್ಟು ಈ ಕಂಪನಿನ ಹರಸಿ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ವಿಡಿಯೋ ನೋಡೋದಕ್ಕೋಸ್ಕರ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.